Akashvani. ವಿಶ್ವ ಹೃದಯ ದಿನದ ಸಂದರ್ಭದಲ್ಲಿ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಹೃದಯದ ತೊಂದರೆಗಳು ಮತ್ತು ಪರಿಹಾರ ಈ ವಿಷಯದ ಕುರಿತು ಡಾಕ್ಟರ್ ನರಸಿಂಹ ಪೈ ಅವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್ ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಡಿ ನರಸಿಂಹ ಪೈ ಅವರು. ಡಾಕ್ಟರ್ ಡಿ ನರಸಿಂಹ ಪೈ ಅವರು ಮಂಗಳೂರಿನ ಕೆ ಎಂ ಸಿಯ ಕಾರ್ಡಿಯಾಲಜಿ ಅಥವಾ ಹೃದಯ ವಿಭಾಗದ ಮುಖ್ಯಸ್ಥರಾಗಿದ್ದಾರೆ. ಹಾಗೆಯೇ ವೆನ್ಲಾಕ್ನಲ್ಲೂ ಕೂಡ ಅವರು ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಇವತ್ತಿನ ಈ ಹೃದಯ ದಿನದ ಸಂದರ್ಭದಲ್ಲಿ ಹೃದಯದ ಕುರಿತಾದಂತಹ ಒಂದು ಸ್ಥೂಲವಾದಂತಹ ನಮ್ಮ ಪ್ರಶ್ನೆಗಳಿಗೆ ನಾವು ಅವರಿಂದ ಉತ್ತರವನ್ನು ಪಡೆಯುವಂತಹ ಪ್ರಯತ್ನವನ್ನು ಮಾಡುವ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ.
ಡಾಕ್ಟ್ರೆ, ಈಗ ಮುಖ್ಯವಾಗಿ ವಿಶ್ವ ಹೃದಯ ದಿನ ಅಂತ ಹೇಳಿ ನಾವು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಆಚರಿಸ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಏನು ಡಾಕ್ಟರ್?
ವಿಶ್ವದಾದ್ಯಂತ ಈ ಹೃದಯದ ಕಾಯಿಲೆಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ, ಅದೇ ರೀತಿ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಆಗುವಂತಹ ಹೃದಯದ ಕಾಯಿಲೆಗಳ ತಡೆಗೆ ಒಂದು ಉದ್ದೇಶವನ್ನಾಗಿಟ್ಟುಕೊಂಡು ವರ್ಲ್ಡ್ ಹಾರ್ಟ್ ಫೆಡರೇಷನ್ ಎಂಬ ಒಂದು ಸಂಸ್ಥೆ ಇದೆ. ಅದು ಪ್ರತಿ ವರ್ಷ ಒಂದು ಧ್ಯೇಯ ವಾಕ್ಯದೊಂದಿಗೆ ಈ ವಿಶ್ವ ಹೃದಯ ದಿನವನ್ನು ಆಚರಣೆ ಮಾಡ್ತಾ ಇದೆ. ನೀವು ಹೇಳಿದಾಗೆ ಈ ಸೆಪ್ಟೆಂಬರ್ ತಿಂಗಳ ಕೊನೆಯ ಆದಿತ್ಯವಾರವನ್ನು ನಾವು World Heart Day ಅಥವಾ ವಿಶ್ವ ಹೃದಯ ದಿನವನ್ನು ಹಲವಾರು ವರ್ಷಗಳಿಂದ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಇದರ ಪ್ರಥಮ ಉದ್ದೇಶ ವಿಶ್ವದಾದ್ಯಂತ ಹೃದಯದ ಕಾಯಿಲೆಗಳ ಪ್ರಮಾಣವನ್ನು ಕಡಿಮೆ ಮಾಡಲಿಕ್ಕೆ ಮತ್ತು ಈ ಬಗ್ಗೆ ಸಾರ್ವಜನಿಕರಲ್ಲಿ ಒಂದು ಅವೇರ್ನೆಸ್ ಅಥವಾ ಮಾಹಿತಿಯನ್ನು ಕ್ರಿಯೇಟ್ ಮಾಡೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಒಂದು ಬೇರೆ ಬೇರೆ ಧ್ಯೇಯ ವಾಕ್ಯದೊಂದಿಗೆ ಇದು ನಡೀತಾ ಇದೆ. ನೀವು ಗಮನಿಸಿರ್ಬೋದು, ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಲ್ಲಿ ಬೇರೆ ಬೇರೆ ಈ ರುಮ್ಯಾಟಿಕ್ ಅಥವಾ ವಾತದ ಕಾಯಿಲೆಯಿಂದ ಬರುವಂತಹ ಹಾರ್ಟ್ ತೊಂದರೆ, ಈ ಹೃದಯದ ಬ್ಲಾಕ್ ಇರುವಂತಹ ಸಮಸ್ಯೆಗಳು ಅಥವಾ ಕೊರೋನರಿ ಆರ್ಟರಿ ಡಿಸೀಸ್ ಬಗ್ಗೆ, ಅದೇ ರೀತಿ ಹಾರ್ಟ್ ಫೇಲಿಯರ್ ಬಗ್ಗೆ ಹಾಗೂ ಯುವಕರ ಬಗ್ಗೆ, ಕಳೆದ ವರ್ಷ ಮಹಿಳೆಯರ ಬಗ್ಗೆ, ಹೀಗೆ ಪ್ರತಿ ವರ್ಷ ಒಂದು ಈ ವಿಭಾಗವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಧ್ಯೇಯವಾಕ್ಯವನ್ನು ಕೊಡ್ತಾ ಇದ್ದಾರೆ.
ಈ ವರ್ಷ ಏನಾದರೂ ಧ್ಯೇಯವಾಕ್ಯ ಇದೆಯಾ?
ಈ ವರ್ಷ ಯೂಸ್ ಹಾರ್ಟ್ ಫಾರ್ ಆಕ್ಷನ್ ಅಂತ ಹೇಳಿದರೆ ಹೃದಯವನ್ನು ಕಾರ್ಯಕ್ಕೆ ಉಪಯೋಗಿಸಿಕೊಳ್ಳಿ ಅಂತ. ಇದರಲ್ಲಿ ಒಂದು ನಾವು ವ್ಯಾಯಾಮ ಮಾಡಬೇಕು ಅಥವಾ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಬೇಕು ಅಥವಾ ಈ ಹೃದಯವನ್ನು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಬಿಡಬಾರ್ದು ಅಂತ ಹೇಳುವಂತಹ ಒಂದು ಸಂದೇಶ ಈ ವರ್ಷದ ಈ ಧ್ಯೇಯವಾಕ್ಯದಲ್ಲಿ ಅಡಗಿದೆ ಅಂತ ನನಗೆ ಕಾಣ್ತದೆ. ಅಂದರೆ ಯಾರಿಗೂ ಈ ಹೃದಯದ ಕಾಯಿಲೆ ಮುಟ್ಬೋದು ಅಥವಾ ಎಫೆಕ್ಟ್ ಆಗ್ಬೋದು ಅಂತ ಒಂದು ಉದ್ದೇಶದಿಂದ ಕೊಟ್ಟಿರ್ಬೋದು ಅಂತ ನನಗೆ ಕಾಣಿಸ್ತದೆ. ಎ ಬಿ ಸಿ ಡಿ ಅಂತ ಅಂದರೆ ಎನಿ ಬಡಿ can die ಅಂತ ಹೇಳಿ, ಹೆದರಿಕೆಯಿಂದಲ್ಲ, ಬಟ್ ನಾವು ನಮ್ಮ ಲೆವೆಲಲ್ಲಿ ಏನಂತ ಹೇಳಿದ್ರೆ ಜಾಗರೂಕತೆಯಿಂದ ನಾವು ವಹಿಸಬೇಕು. ಯಾಕಂತ ಹೇಳಿದ್ರೆ ಯಾವ ವಯಸ್ಸಿನವರಿಗೂ ಈ ಹಾರ್ಟಿದ್ದು ಕಾಯಿಲೆ ಬರಬಹುದು ಅಂತ ಒಂದು ದೊಡ್ಡ ಉದ್ದೇಶವನ್ನು ಇಟ್ಟುಕೊಂಡು ವರ್ಲ್ಡ್ ಹಾರ್ಟ್ ಫೆಡರೇಷನ್ ಈ ವರ್ಷದ ಧ್ಯೇಯವಾಕ್ಯವನ್ನು ಕೊಟ್ಟಿದೆ ಅಂತ ನನಗೆ ಕಾಣ್ತದೆ. ಎಸ್ಪೆಷಲಿ ಚಿಕ್ಕ ವಯಸ್ಸಿನ ಚಿಕ್ಕ ವಯಸ್ಸು ಅಂತ ಹೇಳಿದ್ರೆ ನಾವು ನಲವತ್ತರಕ್ಕಿಂತ ಕಡಿಮೆ ಯಾರಿಗೂ ಈ ಹೃದಯದ ಕಾಯಿಲೆ ಬರ್ತದೆ ಅವರಿಗೆ ನಾವು ಚಿಕ್ಕ ವಯಸ್ಸಿನವರಿಗೆ ಹಾರ್ಟಿದ ರೋಗಗಳು ಬರ್ತದೆ ಅಂತ ಹೇಳುವ ಒಂದು ಮಾಹಿತಿಯನ್ನು ಕೊಡ್ತೇವೆ. So it can affect anybody ಅಂತ ಹೇಳುವಂತಹ ಈ ಒಂದು ಧ್ಯೇಯವಾಕ್ಯವನ್ನು ಈ ವರ್ಷ ಕೊಟ್ಟಿದೆ.
ನೀವೇ ಹೇಳಿದ ಹಾಗೆ ಚಿಕ್ಕ ವಯಸ್ಸಿನವರಿಗೂ ಕೂಡ ಈಗ ಬರಬಹುದು ಅನ್ನುವಂಥ ಒಂದು ಕಲ್ಪನೆ ಇದೆ. ಮತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೇವೆ, ಆಗಾಗ ತುಂಬ ಜನ ಯಂಗ್ಸ್ಟರ್ಸ್ ಅಥವಾ ಚಿಕ್ಕ ವಯಸ್ಸಿನವರು ಕೂಡ ಈ ಹೃದಯದ ವೈಫಲ್ಯದಿಂದ ಹೀಗೆ ತೊಂದರೆಯನ್ನು ಅನುಭವಿಸಿದ್ದು, ಮತ್ತೆ ಸಡನ್ ಆಗಿ ಅವರು ಮೃತಪಟ್ಟದ್ದು ಕೂಡ ಇದೆ. ಇದಕ್ಕೆ ಮುಖ್ಯವಾಗಿ ಕಾರಣಗಳೇನಾದರೂ ಇರ್ಬೋದಾ ಡಾಕ್ಟರ್?
ಈಗ ನಮ್ಮ ಈ ಪರಿಸರದಲ್ಲಿ ಆಗುವಂತಹ ಕೆಲವು ಬದಲಾವಣೆಗಳು, ಈಗ ಅರ್ಬನೈಸೇಷನ್ ಇರ್ಬೋದು, ಈ ವ್ಯಾಯಾಮದ ಕೊರತೆ ಇರ್ಬೋದು, ಅದೇ ರೀತಿ ಯಾವ ಕಾಮನ್ ರಿಸ್ಕ್ ಫ್ಯಾಕ್ಟರ್ಸ್ ಇದೆ, ಉದಾಹರಣೆಗೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಅಥವಾ ಕೊಬ್ಬಿನ ಅಂಶ ಜಾಸ್ತಿ ಇರ್ಬೋದು, ಅಥವಾ ವ್ಯಸನಗಳಿರ್ಬೋದು, ಸ್ಮೋಕಿಂಗ್ ಇರಲಿ, ಆಲ್ಕೋಹಾಲ್ ಇರಲಿ, ಇದೆಲ್ಲ ಇವತ್ತು ಯುವ ಜನರಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕಾಣ್ತಾ ಉಂಟು. ಯಾವ ರೀತಿ ಪಟ್ಟಣಗಳು ಬೆಳೀತಾ ಹೋಗ್ತವೆ ಅದೇ ರೀತಿ ವ್ಯಾಯಾಮದ ಕೊರತೆ ಕಾಣ್ತಾ ಉಂಟು. ವೇಟ್ ಜಾಸ್ತಿ ಆಗಿರುವಂಥದ್ದು ಅಥವಾ ಒಬೆಸಿಟಿ ಅಂತ ನಾವೇನು ಹೇಳ್ತೇವೆ ಅದು ಯುವಕರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಾಣ್ತಾ ಉಂಟು. ಸೊ ಇದೆಲ್ಲ ಕಾರಣಗಳಿಂದ ಇಂದು ಈ ನಲವತ್ತರಕ್ಕಿಂತ ಕಡಿಮೆ ವಯಸ್ಸಿನವರಿಗೆ ಈ ಹೃದಯದ ಕಾಯಿಲೆ ಅಥವಾ ಈ ಬ್ಲಾಕೇಜ್ ಬರುವ ಸಮಸ್ಯೆಗಳು ಹೆಚ್ಚಾಗಿ ಕಾಣ್ತಾ ಉಂಟು. ನಮ್ಮ ದೇಶ ವ್ಯತಿರಿಕ್ತವಾಗಿಲ್ಲ, ವಿದೇಶಗಳಲ್ಲಿ ಇದು ಸ್ವಲ್ಪ ಕಡಿಮೆ, ಬಟ್ ನಮ್ಮ ದೇಶದಲ್ಲಿ ಯುವಕರಲ್ಲಿ ಬರುವಂಥ ಈ ಹೃದಯದ ಕಾಯಿಲೆಗಳ ಪ್ರಮಾಣ ಸ್ವಲ್ಪ ಜಾಸ್ತಿಯೇ ಇದೆ.
ಸಾಮಾನ್ಯವಾಗಿ ಯುವಕರು ಈಗಿನ ಲೈಫ್ ಸ್ಟೈಲ್ನಿಂದಾಗಿ ಇದು ಹೆಚ್ಚು ಹೆಚ್ಚು ಈ ಹಾರ್ಟ್ ಡಿಸೀಸ್ಗಳಿಗೆ ಅಥವಾ ಹೃದಯದ ಕಾಯಿಲೆಗಳಿಗೆ ಒಳಪಡ್ತಾರೆ ಅಂತ ಅನಿಸ್ತದೆ. ಅವರು ಏನು ಮಾಡಬಹುದು ಅನ್ನುವಂಥದ್ದು?
ಅದೇ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆ ಅದನ್ನು ಕಡಿಮೆ ಮಾಡಬೇಕು.
ಹ್ಮ್
ಈಗ ಸಾಮಾನ್ಯವಾಗಿ ನಾವು ಏನು ಮಾಡ್ಬೋದು, ಒಂದು ಸ್ಟ್ರೆಸ್ ಲೆವೆಲ್ಸನ್ನು ಕಡಿಮೆ ಮಾಡೋದು ಯುವಕರಲ್ಲಿ, ನಾನು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇರೋದು ಈಗ ಯುವಕರಲ್ಲಿ.
ಹ್ಮ್ ಹೌದು ಹೌದು
ಒಂದು ಕೊಬ್ಬಿನ ಅಂಶ ನಾವು ತಿನ್ನಬಾರ್ದು, ಅಥವಾ ಈ ಫ್ಯಾಟ್ ಫುಡ್ಸ್ ಇರ್ಬೋದು, ಅಥವಾ ಜಂಕ್ ಫುಡ್ಸ್ ಇರ್ಬೋದು, ಅಥವಾ ಕ್ರೀಮ್ ಜಾಸ್ತಿ ಇದ್ದದ್ದನ್ನು ಇರ್ಬೋದು, ಅದನ್ನು ಅವಾಯ್ಡ್ ಮಾಡ್ಬೋದು ಆಹಾರದಲ್ಲಿ. ವ್ಯಾಯಾಮ ಖಂಡಿತವಾಗಿ ಎಲ್ಲರೂ ಮಾಡಲೇಬೇಕಾದದ್ದು.
ಹ್ಮ್
ಮಿನಿಮಮ್ ಒಂದು ಅರ್ಧ ತಾಸು ವಾರಕ್ಕೆ ಐದು ದಿನ, ಅಂದರೆ ನೂರ ಐವತ್ತು ನಿಮಿಷ ನಡಿಗೆಯನ್ನು ಎಲ್ಲರೂ ಮಾಡಬೇಕು, ಎಸ್ಪೆಷಲಿ ಯುವಕರು.
ಹೌದು ಸರ್.
ಇದನ್ನು ಮಾಡಿದರೆ ಈ ಹಾರ್ಟಿದ್ದು ಹೃದಯದ ಕಾಯಿಲೆಗಳೇನು ಬರ್ತದೆ ಅದರ ಪ್ರಮಾಣ ಖಂಡಿತವಾಗಿ ಕಡಿಮೆ ಆಗ್ಬೋದು. ಮೂರನೆಯದ್ದು ಈ ವ್ಯಸನಗಳು, ಅದರಿಂದ ದೂರ ಇರಬೇಕು. ಈಗ ಆಲ್ಕೋಹಾಲ್ ಇರ್ಬೋದು ಅಥವಾ ಸ್ಮೋಕಿಂಗ್ ಇರ್ಬೋದು, ಇದು ಎರಡು ಕೂಡ ಇಂದು ಯುವಜನರಲ್ಲಿ ಜಾಸ್ತಿ ಕಾಣ್ತಾ ಉಂಟು. ಖಾಲಿ ಈ ವ್ಯಸನ ಮಾತ್ರ ಅಲ್ಲ, ಈವನ್ ಮಾದಕ ದ್ರವ್ಯಗಳ ಸೇವನೆಯಿಂದ ಕೂಡ ಚಿಕ್ಕ ವಯಸ್ಸಿನಲ್ಲಿ ಈ ಹೃದಯ ರೋಗದ ಕಾಯಿಲೆಗಳು ಬರ್ತದೆ ಅಂತ ಈ ವೈಜ್ಞಾನಿಕ ಪುರಾವೆಗಳು ಕೂಡ ಉಂಟು. ಸೊ ಇದು ಮೂರು ಕೂಡ, ಖಾಲಿ ಸ್ಮೋಕಿಂಗ್, ಆಲ್ಕೋಹಾಲ್ ಮತ್ತು ಡ್ರಗ್ ಅಡಿಕ್ಷನ್, ಇದು ಮೂರು ಯುವಕರಲ್ಲಿ ಕಾಣ್ತಾ ಇರುವಂತಹ ಪೀಡೆಗಳು.
ಹೌದು.
ಅದನ್ನು ಅವರು ಖಂಡಿತವಾಗಿ ತಡೆಗಟ್ಟಲಿಕ್ಕೆ ಸಾಧ್ಯ ಉಂಟು. ಅದರಿಂದ ಈ ಹಾರ್ಟಿನ ಪ್ರಮಾಣದ ಕಾಯಿಲೆಗಳು ತುಂಬ ಕಡಿಮೆ ಆಗ್ಬೋದು ಅಂತ ಕಾಣ್ತದೆ.
ಹೃದಯಕ್ಕೆ ಬರುವಂತಹ ಮುಖ್ಯವಾದಂತಹ ತೊಂದರೆಗಳೇನು?
ಈಗ ನಾವು ನೋಡ್ತಾ ಇರುವಂಥ ನಮ್ಮ ಆಸ್ಪತ್ರೆಗಳಲ್ಲಿ ಅಥವಾ ಸಮಾಜದಲ್ಲಿ ಮೋಸ್ಟ್ ಕಾಮನ್ ಆಗಿ ಕಾಣ್ತಾ ಇರುವಂತಹ ಹೃದಯದ ಕಾಯಿಲೆ ಅಂತ ಹೇಳಿದರೆ ಬ್ಲಾಕೇಜ್ ಇದು ಕಾಯಿಲೆ, ಅಥವಾ ನಾವು ನಮ್ಮ ಭಾಷೆಯಲ್ಲಿ ಕೊರೊನರಿ ಆರ್ಟರಿ ಡಿಸೀಸ್ ಅಂತ ಹೇಳ್ತೇವೆ.
ಹ್ಮ್
ಅದರಲ್ಲಿ ಹೃದಯಾಘಾತವು ಕೂಡ ಸೇರಿದೆ.
ಹ್ಮ್ ಹ್ಮ್
ಹೃದಯಾಘಾತ ಅಂದರೆ ಹಾರ್ಟ್ ಅಟ್ಯಾಕ್. ಈಗ ಹಾರ್ಟ್ ಅಟ್ಯಾಕ್ ಅಂತ ಹೇಳಿದರೆ ರಕ್ತನಾಳ ಸಂಪೂರ್ಣವಾಗಿ ಮುಚ್ಚಿರುವಾಗ ಮಾತ್ರ ಹಾರ್ಟ್ ಅಟ್ಯಾಕ್ ಬರ್ತದೆ. ಬಟ್ ರಕ್ತನಾಳ ಸಂಪೂರ್ಣವಾಗಿ ಮುಚ್ಚಿಲ್ಲ, ಬಟ್ ಸ್ವಲ್ಪ ಪ್ರಮಾಣದ ಬ್ಲಾಕೇಜ್ ಇರುವಾಗ ನಡೆಯುವಾಗ ನೋವು ಬರುವ ಲಕ್ಷಣಗಳು ಮೊದಲಾಗಿ ಕಾಣ್ತದೆ. ಅದು ನಾವು ಕ್ರಾನಿಕ್ ಸ್ಟೇಬಲ್ ಆಂಜೈನಾ ಅಥವಾ ಅನ್ಸ್ಟೇಬಲ್ ಆಂಜೈನಾ ಅಂತ ಹೇಳ್ತೇವೆ. ಈ ಮೂರು chronic stable angina, unstable angina ಮತ್ತೆ ಅಟ್ಯಾಕ್, ಇದು ಮೂರನ್ನು ನಾವು ಕೊರೋನರಿ ಆರ್ಟರಿ ಡಿಸೀಸ್ ಅಂತ ಹೇಳ್ತೇವೆ. ಅಂದ್ರೆ ಹಾರ್ಟಿಗೆ ಸಪ್ಲೈ ಮಾಡುವಂತಹ ರಕ್ತನಾಳದಲ್ಲಿ ಬರುವಂತಹ ಕಾಯಿಲೆಗಳು, ಇದು ಅತಿ ಪ್ರಮುಖ. ಇದನ್ನು ಬಿಟ್ಟರೆ ನಮ್ಮ ಪ್ರಾಕ್ಟೀಸಲ್ಲಿ ನಾವು ನೋಡ್ತಾ ಇರುವಂತಹ ಬೇರೆ ಹೃದಯದ ಕಾಯಿಲೆಗಳಂತ ಹೇಳಿದ್ರೆ, ಒಂದು ರುಮ್ಯಾಟಿಕ್ ಕಾಯಿಲೆ, ಈ ಚಿಕ್ಕ ಪ್ರಾಯದಲ್ಲಿ ವಾತ ಬಂದು ಹಾರ್ಟಿದು ಕವಾಟಗಳಿಗೆ ಬಾಧಿಸುವಂತಹ ಸಮಸ್ಯೆಗಳು, ಅದು ರುಮ್ಯಾಟಿಕ್ ಹಾರ್ಟ್ ಡಿಸೀಸ್ ಅಂತ ಹೇಳ್ತೇವೆ. ಅದೇ ರೀತಿ ಮೂರನೇ ಏನು ಬರ್ತದೆ, ಅದು ಮಕ್ಕಳಲ್ಲಿ ಬರುವಂಥ ಕಾಯಿಲೆಗಳು. ಅಂದ್ರೆ ಹಾರ್ಟಲ್ಲಿ ರಂಧ್ರಗಳಿರ್ಬೋದು ಅಥವಾ ಶುದ್ಧ ಮತ್ತೆ ಅಶುದ್ಧ ರಕ್ತ ಮಿಕ್ಸ್ ಆಗುವಂತಹ ಕಾಯಿಲೆಗಳು. ನೀವು ಬ್ಲೂ ಬೇಬೀಸ್ ಅಂತ ಕೇಳಿರ್ಬೋದು.
ಹೌದು,
ಇದು ನಾವು ಮಕ್ಕಳಲ್ಲಿ ಕಾಣುವಂತಹ ಹೃದಯದ ಕಾಯಿಲೆಗಳು. ಇದು ಮೂರು ಮೇಜರ್ ವಿಭಾಗಗಳು.
ಸರಿ.
ಬಟ್ ಇದರ ಜೊತೆಗೆ ನೀವು ಹಾರ್ಟ್ ಫೇಲಿಯರ್ ಅಂತ ಕೇಳಿರ್ಬೋದು.
ಈಗ ಹ್ಮ್
ಅಂದ್ರೆ ಹಾರ್ಟ್ ಪಂಪ್ ಆಗ್ತಾ ಇಲ್ಲ ಅಥವಾ ಹಾರ್ಟ್ ಫೇಲಿಯರ್ ಬರುವಂಥದ್ದು, ಇದು ಕೂಡ ಇಂದಿನ ಸಮಾಜದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಾಣ್ತಾ ಉಂಟು.
ಹ್ಮ್
ಅಂದರೆ ಹಾರ್ಟ್ ವೀಕ್ ಆಗುವಂಥದ್ದು, ಕಾಲಲ್ಲಿ ಊತ ಬರುವುದು, ನಡೆಯುವಾಗ ಏದುಸಿರಿ ಬರುವುದು ಅಥವಾ ದಮ್ ಕಟ್ಟಿದಾಗೆ ಆಗುವುದು, ಇದೆಲ್ಲ ಹಾರ್ಟಿನ ಮಸಲ್ ವೀಕ್ ಆಗುವಂತಹ ಕಾಯಿಲೆಗಳು ಅಂತ ಹೇಳಬೇಕು.
ಈಗ ಮೊದಲನೇದಾಗಿ ಕೊರೋನರಿ ಆರ್ಟರಿ ಡಿಸೀಸಸ್ಸಿಗೆ ಬರುವುದಿದ್ರೆ, ಸಾಮಾನ್ಯವಾಗಿ ಈಗ ತುಂಬ ಜನರ ಹತ್ರ ಕೇಳ್ತೇವೆ ಹಾರ್ಟ್ನಲ್ಲಿ ಬ್ಲಾಕ್ ಆಗಿದೆ ಬ್ಲಾಕ್ ಆಗಿದೆ ಅಂತ. ಇದು ಮುಖ್ಯವಾಗಿ ಹೇಗೆ ಆಗ್ತದೆ ಡಾಕ್ಟರ್?
ಹಾರ್ಟಿಗೆ ರಕ್ತ ಕೊಡುವಂಥ ರಕ್ತನಾಳಗಳಿಗೆ ತೊಂದರೆ ಬರುವುದು ಹಾರ್ಟ್ ಡಿಸೀಸಿಂದ, ಅರ್ಥ ಆಯ್ತಾ? ಕೊರೋನರಿ ಆರ್ಟರಿ ಡಿಸೀಸ್ ಅಂತ ಹೇಳಿದ್ರೆ ಏನು? ಹಾರ್ಟಿದ್ದು ಮಸಲಿಗೆ ಸಪ್ಲೈ ಮಾಡುವಂಥ ಟ್ಯೂಬ್ಸಲ್ಲಿ ಬ್ಲಾಕೇಜ್ ಬರುತ್ತೆ. ಸೊ ಆಗ ಬ್ಲಾಕೇಜ್ ಪೂರ್ತಿ ಪ್ರಮಾಣದಲ್ಲಿ ಬಂದರೆ ಹಾರ್ಟಿದು ಮಾಂಸಖಂಡ ಪೆಟ್ಟಾಗ್ತದೆ ಅಥವಾ ಹಾರ್ಟ್ ಅಟ್ಯಾಕ್ ಆಗ್ತದೆ. ಬಟ್ ಇದಕ್ಕೆ ಕಾರಣಗಳು ಹಲವು. ಒಂದು ಅನುವಂಶಿಕ ಕೂಡ ಇರಬಹುದು, ಮತ್ತೆ ಕೊಬ್ಬಿನ ಅಂಶ ರಕ್ತನಾಳದಲ್ಲಿ ತುಂಬಿಕೊಂಡಿರೋದಕ್ಕೆ ಮೇನ್ ಕಾರಣಗಳು ರಕ್ತದೊತ್ತಡ ಮತ್ತು ಸಕ್ಕರೆಯ ಪ್ರಮಾಣ. ಸೊ ಶುಗರ್ ಮತ್ತು ಹೈಪರ್ ಟೆನ್ಷನ್ ಮತ್ತು ಫ್ಯಾಮಿಲಿ ಹಿಸ್ಟ್ರಿ, ಇದು ಮೂರು ಇದ್ದವರಿಗೆ ಈ ಹಾರ್ಟಿದು ರಕ್ತ ಟ್ಯೂಬ್ಸ್ ಅಲ್ಲಿ ಈ ಕೊಬ್ಬು ತುಂಬಿ ರಕ್ತ ಹೋಗುದು ಸಂಚಾರ ಕಡಿಮೆಯಾಗಿ ಹೃದಯಾಘಾತ ಅಥವಾ ಈ ಕೊರೋನರಿ ಆರ್ಟರಿ ಡಿಸೀಸ್ ಬರ್ತದೆ.
ಮುಖ್ಯವಾಗಿ ಎಷ್ಟು ರಕ್ತನಾಳಗಳಲ್ಲಿ ಈ ತೊಂದರೆಗಳು ಕಂಡು ಬರ್ತವೆ ಡಾಕ್ಟರ್?
ನೋಡಿ, ಹಾರ್ಟಿನಲ್ಲಿ ಇರುವಂಥದ್ದು ಮೂರು ರಕ್ತನಾಳಗಳು. ರೈಟ್ ಒಂದು, ಲೆಫ್ಟ್ ಅಲ್ಲಿ ಎರಡು. ಲೆಫ್ಟ್ ಮೇನ್ನಿಂದ ಎರಡು ರಕ್ತನಾಳ ಬರ್ತದೆ, ಎಲ್ ಎ ಡಿ ಮತ್ತೆ ಎಲ್ ಸಿ ಎಕ್ಸ್. ಸೊ ಹಾರ್ಟಲ್ಲಿ ಇರುವುದೇ ಮೂರು ಪೈಪ್ಗಳು. ಸೊ ಮೂರರಲ್ಲಿ ಯಾವುದಾದ್ರೂ ಒಂದು ಪೈಪ್ ಕೂಡ ಪೂರ್ತಿಯಾಗಿ ಬಂದಾದ್ರೆ ಹೃದಯಾಘಾತ ಬರ್ತದೆ. ಸೊ ಅದನ್ನು ನಾವು ಕೆಲವೊಮ್ಮೆ ಮೇಜರ್ ಅಟ್ಯಾಕ್ ಅಥವಾ ಮೈನರ್ ಅಟ್ಯಾಕ್ ಅಂತ ನೀವು ಕೇಳಿರ್ಬೋದು.
ಹೌದು.
ರೈಟ್ ಇದು ರಕ್ತನಾಳ ಬಂದಾದ್ರೆ ನಾರ್ಮಲ್ ಆಗಿ ಮೈನರ್ ಅಟ್ಯಾಕ್ ಬರ್ತದೆ. ಲೆಫ್ಟ್ ಇದು ರಕ್ತನಾಳದಲ್ಲಿ ಮೇನ್ ರಕ್ತನಾಳ ಎಲ್ ಎ ಡಿ ಅಂತ ಅದು ಬಂದಾದ್ರೆ ಮೇಜರ್ ಅಟ್ಯಾಕ್ ಬರ್ತದೆ. ಬಟ್ ಇದು ವ್ಯಾಖ್ಯಾನಕ್ಕೆ ಮಾತ್ರ, ಯಾಕಂತ ಹೇಳಿದ್ರೆ ಚಿಕ್ಕ ಅಥವಾ ಮೈನರ್ ಅಟ್ಯಾಕ್ ಅಲ್ಲಿ ಕೂಡ ಜೀವನಕ್ಕೆ ತೊಂದರೆ ಬರುವುದು ಅಥವಾ ಜೀವಕ್ಕೆ ಅಪಾಯ ಬರುವ ಸಾಧ್ಯತೆಗಳು ಇರ್ತದೆ. ಕೆಲವೊಮ್ಮೆ ಮೇಜರ್ ಅಟ್ಯಾಕ್ ಆಗಿ ಕೂಡ ಮನುಷ್ಯ ಬದುಕ್ತಾನೆ. ಸೊ ಇದು ನಮ್ಮ ಈ ಸೈಂಟಿಫಿಕ್ ಆಗಿ ನಾವು ಹೇಳಲಿಕ್ಕೆ ಮಾತ್ರ ಮೇಜರ್ ಅಥವಾ ಮೈನರ್ ಅಟ್ಯಾಕ್ ಅಂತ ಹೇಳ್ತೀವಿ.
ಹಾಂ ಸರಿ. ಇದು ಎಷ್ಟು ಸಮಯದಿಂದ ಇದಕ್ಕೆ ತುಂಬಿರಬೇಕಾಗ್ತದೆ ಅನ್ನುವಂಥ?
ಇದು ವರ್ಷಗಟ್ಟಲೆ ಆಗಿ ಮತ್ತೆ ಈ ರಕ್ತ ಟ್ಯೂಬ್ಸ್ ಏನಿದೆ ಅದು ಪೂರ್ತಿಯಾಗಿ ಬಂದಾಗುವುದು. ಸೊ ಈ ಎಥಿರೋಸ್ಕ್ಲಿರೋಸಿಸ್ ಅಂತ ನಾವೇನು ಸೈಂಟಿಫಿಕ್ ಆಗಿ ಹೇಳ್ತೇವೆ, ಈ ಪ್ರೋಸೆಸ್ ಚಿಕ್ಕ ವಯಸ್ಸಿನಿಂದಲೇ ಶುರು ಆಗ್ತದೆ. ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷದಿಂದಲೇ ಸ್ವಲ್ಪ ಪ್ರಮಾಣದಲ್ಲಿ ಈ ಕೊಬ್ಬು ತುಂಬುವಂತಹ ಕಾರ್ಯ ನಮ್ಮ ಎಲ್ಲ ದೇಹದಲ್ಲಿ ಆಗ್ತದೆ. ಬಟ್ ವಯಸ್ಸಾಗುವಾಗ ಇದರ ಪ್ರಮಾಣ ಜಾಸ್ತಿ ಆಗ್ತದೆ. ಈಗ ಈ ಹಾರ್ಟಿದು ಪ್ರಾಬ್ಲಮ್ ನೀವು ವಿದೇಶದಲ್ಲಿ ನೋಡ್ತೀರಿ, ಅಲ್ಲಿ ಸಾಧಾರಣ ಎಪ್ಪತ್ತರಿಂದ ಎಂಬತ್ತು ವರ್ಷ ಅಂದರೆ ವಯೋಸಹಜವಾಗಿ ಈ ರಕ್ತನಾಳದಲ್ಲಿ ಕೊಬ್ಬು ತುಂಬಿಕೊಂಡು ಬರ್ತಾ ಇದ್ದು ಅವರಿಗೆ ಹೃದಯಾಘಾತ ಆಗ್ತದೆ. ಬಟ್ ನಮ್ಮ ದೇಶದಲ್ಲಿ ಇದು ಆ ರೀತಿ ಆಗ್ತಾ ಇಲ್ಲ. ಸುಮಾರು ಒಂದರಿಂದ ಎರಡು ದಶಕ ಮುಂಚಿತವಾಗಿ ಈ ಕೊಬ್ಬು ಅಥವಾ ಆಕ್ಸಿಲರೇಟೆಡ್ ಅಥೆರೋಸ್ಕ್ಲೆರೋಸಿಸ್ ಇದೇ ಪ್ರೋಸೆಸ್, ಬಟ್ ಈ ಭಾರತೀಯರಲ್ಲಿ ಸ್ವಲ್ಪ ಜಾಸ್ತಿ ಅಥವಾ ಫಾಸ್ಟ್ ಆಗಿ ಈ ಕೊಬ್ಬು ತುಂಬ್ತಾ ಉಂಟು. ಅದಕ್ಕೆ ಆನುವಂಶಿಕ ಕಾರಣಗಳು ಇರ್ಬೋದು, ನಮ್ಮ ಈ ವಾತಾವರಣದ ಕಾರಣಗಳು ಕೂಡ ಇರ್ಬೋದು.
ಈಗ ಒಂದು ಸಲ ಕೊಬ್ಬು ತುಂಬಲಿಕ್ಕೆ ಪ್ರಾರಂಭ ಮಾ ಆದರೆ ನಾವು ಅದನ್ನು ಗುರುತಿಸುವುದು ಹೇಗೆ ಡಾಕ್ಟರ್?
ಸಾಮಾನ್ಯವಾಗಿ ಹೃದಯಾಘಾತಕ್ಕೆ ಅಥವಾ ಈ ಕೊರೋನರಿ ಆರ್ಟರಿ ಡಿಸೀಸಿಗೆ ವಾರ್ನಿಂಗ್ ಸಿಂಪ್ಟಮ್ಸ್ ಅಂತ ಇರ್ತದೆ. ಒಂದು ಟ್ಯೂಬ್ ಇದ್ದು ಒಂದು ರಕ್ತನಾಳದ್ದು ಸಾಧಾರಣ ಎಪ್ಪತ್ತು ಪರ್ಸೆಂಟ್ ಬ್ಲಾಕ್ ಆಗದೆ ಸಿಂಪ್ಟಮ್ಸ್ ಬರುವುದಿಲ್ಲ. ಸೊ ಇದು ಸ್ಲೋ ಪ್ರೋಸೆಸ್. ಈಗ ಝೀರೋ ಇಂದ ಎಪ್ಪತ್ತು ಪರ್ಸೆಂಟ್ ಹೋಗ್ಲಿಕ್ಕೆ ಐವತ್ತರಿಂದ ಅರವತ್ತು ವರ್ಷ ಹಿಡಿತದೆ. ಸೊ ಎಪ್ಪತ್ತು ಶತಮಾನಕ್ಕಿಂತ ಜಾಸ್ತಿ ಈ ಕೊಬ್ಬು ತುಂಬಿದರೆ ಮಾತ್ರ ನಿಮಗೆ ನಡೆಯುವಾಗ ನೋವು ಬರಲಿಕ್ಕೆ ಶುರು ಆಗ್ತದೆ. ಸೊ ಮೊದಲನೇ ಲಕ್ಷಣ, ನಾವು ಅತಿ ತೀವ್ರ ಕೆಲಸ ಮಾಡುವಾಗ ಅಥವಾ ಏರ್ ಹತ್ತುವಾಗ ನಮಗೆ ಎದೆಯಲ್ಲಿ ಉರಿ ಬಂದಾಗ ಆಗುದು ಅಥವಾ ನೋವು ಬರುವುದು, ಇಂಥ ಲಕ್ಷಣಗಳು ಕಂಡರೆ ನಾವು ವಾಕಿಂಗ್ ಟೆಸ್ಟ್ ಅಥವಾ ಮೆಷಿನ್ನಲ್ಲಿ ನಡೆದು ಥ್ರೆಡ್ಮಿಲ್ ಟೆಸ್ಟ್ ಅಂತ ಏನಿದೆ ಅದನ್ನು ಮಾಡ್ತೇವೆ. ಅದರಲ್ಲಿ ಏನಾದರೂ ಫಾಲ್ಟ್ ಕಂಡ್ರೆ ನಾವು ಕೊರೋನರಿ ಆಂಜಿಯೋಗ್ರಾಮ್ ಅಥವಾ ರಕ್ತನಾಳದ ಪ್ರಮಾಣ ಹೇಗುಂಟಂತ ನೋಡಲಿಕ್ಕೆ ಟೆಸ್ಟನ್ನು ಮಾಡ್ತೇವೆ. ಸೊ ಅದಕ್ಕೆ ನಾವು ಕೊರೋನರಿ ಆಂಜಿಯೋಗ್ರಫಿ ಅಂತ ಹೇಳ್ತೇವೆ. ಅದರಲ್ಲಿ ನಿಖರವಾಗಿ ಯಾವ ರಕ್ತನಾಳದಲ್ಲಿ ಎಷ್ಟು ಶತಮಾನ ಕೊಬ್ಬಿದ್ದು ಅದು ಬಂದಾಗುವ ಲಕ್ಷಣ ಉಂಟಂತ ಗೊತ್ತಾಗ್ತದೆ. ಸೊ ಅದಕ್ಕೆ ಅನುಸಾರವಾಗಿ ನಾವು ನಮ್ಮ ಟ್ರೀಟ್ಮೆಂಟನ್ನು ಟೇಲರ್ ಮಾಡ್ತೇವೆ.
ಯಾವ ರೀತಿಯ ಟ್ರೀಟ್ಮೆಂಟ್ಗಳೆಲ್ಲ ಇದ್ರು?
ಮೂರು ವಿಧಾನ ಹಾರ್ಟಿನ ರಕ್ತನಾಳದ ಟ್ರೀಟ್ಮೆಂಟಿಗೆ ಇದೆ. ಮೊದಲನೇದಾಗಿ ಮೆಡಿಸಿನ್ಸ್ ಅಥವಾ ಮದ್ದನ್ನು ಕೊಡುವುದು. ಉದಾಹರಣೆಗೆ ಈ ರಕ್ತ ಹೆಪ್ಪುಗಟ್ಟುವುದನ್ನು ತಡೆ ಕೊಡಲಿಕ್ಕೆ ಕೊಡುವಂಥದ್ದು ಆಸ್ಪಿರಿನ್ ನೀವು ಕೇಳಿರಬಹುದು.
ಹೌದು.
ಕೊಬ್ಬು ಕಡಿಮೆ ಮಾಡಲಿಕ್ಕೆ ಇರುವಂತಹ ಕೊಲೆಸ್ಟ್ರಾಲ್ ಇದು ಮೆಡಿಸಿನ್ಸ್ ನೀವು ಕೇಳಿರಬಹುದು. ಮತ್ತೆ ಈ ರಕ್ತದೊತ್ತಡ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡುವಂಥ ಮೆಡಿಸಿನ್ಸ್, ಬೀಟಾ ಬ್ಲಾಕರ್ಸ್ ಅಂತ ನಾವು ಹೇಳ್ತೇವೆ. ಇದು ಮೂರು ಪಿಲ್ಲರ್ಸ್ ಆಫ್ ಮೆಡಿಕಲ್ ಟ್ರೀಟ್ಮೆಂಟ್. ಕೊಬ್ಬಿನ ಅಂಶ ಸಾಧಾರಣ ತೊಂಬತ್ತು ಶೇಕಡಕ್ಕಿಂತ ಕಮ್ಮಿ ಇದ್ದರೆ ಮೆಡಿಸಿನ್ಸ್ ಚೆನ್ನಾಗಿ ವರ್ಕ್ ಆಗುತ್ತೆ, ರೋಗಿಗೆ ಎದೆನೋವು ಬರುವುದಿಲ್ಲ, ಹಾರ್ಟಿದು ಪಂಪಿಂಗ್ ಕೂಡ ಪ್ರಿಸರ್ವ್ ಆಗಿರ್ತದೆ. ಹೃದಯಾಘಾತ ಆಗುವ ಸಂದರ್ಭದಲ್ಲಿ ನಾವು ಆಂಜಿಯೋಪ್ಲಾಸ್ಟಿ ಅಂತ ಚಿಕಿತ್ಸೆಯನ್ನು ಮಾಡ್ತೇವೆ. ಯಾಕಂತ ಹೇಳಿದರೆ ರಕ್ತನಾಳ ನೂರು ಶತಮಾನ ಬಂದಾದರೆ ಅದನ್ನು ಆದಷ್ಟು ಪಕ್ಕ ನಾವು ಯಾವುದಾದ್ರೂ ವಿಧಾನದಿಂದ ರಕ್ತ ಸಂಚಾರವನ್ನು ಮರುಕಳಿಸಬೇಕು.
ಹೌದು.
ಯಾಕಂತ ಹೇಳಿದರೆ ತುಂಬ ಹೊತ್ತಾದರೆ ಗಿಡದ ಹಾಗೆ ನೀವು ನೀರು ಹಾಕದಿದ್ರೆ ಗಿಡ ಒಣಗಿ ಹೋದರೆ ಮತ್ತೆ ಪುನಃ ಜೀವ ಬರುವುದಿಲ್ಲ.
ಹ್ಮ್. ಹೌದು.
ಅದೇ ರೀತಿ ನಮ್ಮ ಹಾರ್ಟ್ ಇದ್ದು ಅಥವಾ ಮೆದುಳಿದ್ದು ಮಾಂಸಕೊಂಡ ಕೂಡ ಅದೇ ರೀತಿ. ನೀವು ಕೇಳಿರ್ಬೋದು, ಸ್ಟ್ರೋಕ್ ಆದರೆ ಫಸ್ಟ್ ಒಂದು ಒನ್ ಅವರ್ ಅಥವಾ ತ್ರೀ ಅವರ್ಸ್ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೇವೆ. ಅದೇ ರೀತಿ ಹೃದಯಾಘಾತದಲ್ಲಿ ಕೂಡ ಮೊದಲನೆಯ ಮೂರು ಗಂಟೆಯನ್ನು ನಾವು ಬಂಗಾರದ ಅವರ್ಸ್ ಅಥವಾ ಗೋಲ್ಡನ್ ಅವರ್ಸ್ ಅಂತ ಹೇಳ್ತೇವೆ. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ನೀವು ಈ ಚಿಕಿತ್ಸೆಯನ್ನು ಕೊಟ್ಟರೆ ಹಾರ್ಟಿದು ಮಾಂಸಖಂಡ ಒಂದು ಚೂರು ಪೆಟ್ಟಾಗದೆ ನಾರ್ಮಲಿಗೆ ಬರ್ತದೆ. ತುಂಬಾ ಬ್ಲಾಕೇಜಸ್ ಇದ್ರೆ ಅಥವಾ ಮೂರೂ ರಕ್ತನಾಳದಲ್ಲಿ ತೀವ್ರ ಪ್ರಮಾಣದ ಬ್ಲಾಕೇಜ್ ಇದ್ರೆ ಆಂಜಿಯೋಪ್ಲಾಸ್ಟಿ ಚಿಕಿತ್ಸೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತ ಸಂದರ್ಭದಲ್ಲಿ ನಾವು ಈ ಓಪನ್ ಹಾರ್ಟ್ ಸರ್ಜರಿ ಅಥವಾ ಬೈಪಾಸ್ ಸರ್ಜರಿ ಅಂತ ಹೇಳ್ತೇವೆ. ಬೈಪಾಸ್ ಅಂತ ಹೇಳಿದ್ರೆ ಪೂರ್ತಿ ಬಂದಾದ ರಕ್ತನಾಳವನ್ನು ಬೇರೆ ದಾರಿಯನ್ನು ಮಾಡಿಕೊಡುದು ಬೈಪಾಸ್.
ಹಾಂ ಹಾಂ
ಹೇಗೆ ನೀವು ರೋಡಲ್ಲಿ ಬೈಪಾಸ್ ಕೇಳಿದೆ ಅದೇ ರೀತಿ ರಕ್ತನಾಳದಲ್ಲಿ ಬ್ಲಾಕ್ ಇದ್ದದನ್ನು ಬೈಪಾಸ್ ಮಾಡಿ ಹೊಸ ರಕ್ತನಾಳವನ್ನು ಜೋಡಣೆ ಮಾಡುವಂತಹ ವಿಧಾನಕ್ಕೆ ನಾವು ಬೈಪಾಸ್ ಸರ್ಜರಿ ಅಂತ ಹೇಳ್ತೇವೆ.
ಹೌದು.
ಸೊ ಈ ಹಾರ್ಟಿದು ಟ್ರೀಟ್ಮೆಂಟ್ ಮೂರು ವಿಧಾನ. ಮೊದಲನೆಯದು ಸುಲಭವಾದದ್ದು ಮದ್ದು, ಎರಡನೆಯದ್ದು ಅಟ್ಯಾಕಿನ ಸಂದರ್ಭದಲ್ಲಿ ಆಂಜಿಯೋಪ್ಲಾಸ್ಟಿ ಚಿಕಿತ್ಸೆ, ತೀವ್ರ ಪ್ರಮಾಣದಲ್ಲಿ ತಡೆ ಇದ್ದರೆ ನಾವು ಓಪನ್ ಹಾರ್ಟ್ ಅಥವಾ ಬೈಪಾಸ್ ಸರ್ಜರಿಯನ್ನು ಸಜೆಸ್ಟ್ ಮಾಡ್ತೇವೆ.
ಸಾಮಾನ್ಯವಾಗಿ ನಾವೊಂದು ಹಾರ್ಟಿನ ಪ್ರಾಬ್ಲಮ್ ಇದ್ದವರಿಗೆ ಒಂದು ಶಬ್ದವನ್ನು ಕೇಳ್ತೇವೆ, ಸ್ಟಂಟ್ ಹಾಕೋದು ಅಂತ ಹೇಳಿ. ಇದು ಯಾವ ಥರದ ವಿಷಯ ಡಾಕ್ಟ್ರೇ?
ಅದು ಆಂಜಿಯೋಪ್ಲಾಸ್ಟಿಯ ಒಂದು ವಿಧಾನ. ಈಗ ಆಂಜಿಯೋಪ್ಲಾಸ್ಟಿಯಲ್ಲಿ ನಾನು ಹೇಳಿದೆ ನಿಮಗೆ, ರಕ್ತನಾಳ ಪೂರ್ತಿಯಾಗಿ ಬಂದಿರುವಾಗ ನಾವೊಂದು ವಯರನ್ನು ತಕೊಂಡು ಹೋಗಿ ಅಲ್ಲಿ ಒಂದು ಬಲೂನಿಂದ ಅದನ್ನು ಹಿಗ್ಗಿಸಿ ಆ ಜಾಗದಲ್ಲಿ ಮತ್ತೆ ಪುನಃ ಬ್ಲಾಕ್ ಬರದಾಗೆ ನಾವು ಸ್ಟೆಂಟನ್ನು ಅಳವಡಿಸ್ತೇವೆ. ಸ್ಟೆಂಟ್ ಒಂದು ಸ್ಟೇನ್ಲೆಸ್ ಸ್ಟೀಲ್ ಮೆಟಲಿಂದ ಮಾಡುವಂತಹ ಒಂದು ವಸ್ತು. ಅದನ್ನು ನಿಖರವಾದ ಜಾಗದಲ್ಲಿ ಅದನ್ನು ಪ್ಲೇಸ್ ಮಾಡಿ ಅದನ್ನು ಉಬ್ಬಿಸಿದರೆ ರಕ್ತ ಸಂಚಾರ ಪುನಃ ಮರುಕಳಿಸ್ತದೆ. ಸ್ಟೆಂಟ್ ಎರಡು ಕಾರ್ಯವನ್ನು ಮಾಡ್ತದೆ. ಒಂದು, ರಕ್ತನಾಳ ಪುನಃ ಹಿಗ್ಗದಾಗೆ ಅದನ್ನು ತಡೀತದೆ. ಎರಡನೇದು, ಈಗದು ಮೆಡಿಕೇಟೆಡ್ ಸ್ಟೆಂಟ್ಸ್ ಏನಿದೆ ಅದು ಪುನಃ ಆ ಜಾಗದಲ್ಲಿ ರೀಬ್ಲಾಕ್ ಬಾರದ ಹಾಗೆ ಅದನ್ನು ರಕ್ತನಾಳವನ್ನು ಪ್ರೊಟೆಕ್ಟ್ ಮಾಡ್ತದೆ. ಸೊ ಒಂದು, ರಕ್ತನಾಳ ಪುನಃ ಇಮಿಡಿಯೇಟ್ ಆಗಿ ಬಂದಾಗುವುದಿಲ್ಲ. ಸೆಕೆಂಡ್, ಮದ್ದು ಲೇಪಿತ ಸ್ಟೆಂಟ್ ಇದ್ದ ಕಾರಣ ಆ ಜಾಗದಲ್ಲಿ ರೀಬ್ಲಾಕೇಜ್ ಪುನಃ ಬರುವುದಿಲ್ಲ. ಇದು ಸ್ಟೆಂಟಿನ ಅಡ್ವಾಂಟೇಜಸ್. ಸ್ಟೆಂಟನ್ನು ಎರಡು ಅಥವಾ ಮೂರು ಬ್ಲಾಕೇಜ್ ಇದ್ದರೆ ಕೂಡ ಸ್ಟೆಂಟ್ ಅಳವಡಿಕೆಯನ್ನು ಮಾಡ್ತೇವೆ. ತುಂಬ ಬ್ಲಾಕೇಜ್ ಇದ್ದರೆ ಸರ್ಜರಿ ಸ್ಟೆಂಟಿಕ್ಕಿಂತ ಉತ್ತಮವಾದ ಚಿಕಿತ್ಸೆ. ಯಾಕಂತ ಹೇಳಿದರೆ ಒಂದೇ ವ್ಯಕ್ತಿಗೆ ಏಳು ಎಂಟು ಸ್ಟೆಂಟ್ ಅಳವಡಿಕೆ ಎಲ್ಲ ಮಾಡುವುದು ಒಳ್ಳೆಯದಲ್ಲ. ಯಾಕಂತ ಹೇಳಿದರೆ ಸ್ಟೆಂಟಿನಲ್ಲಿ ಕೂಡ ಪುನಃ ರೀಬ್ಲಾಕ್ ಬರುವ ಸಾಧ್ಯತೆಗಳು ಇರ್ತದೆ,
ಮತ್ತೆ ಕೊಬ್ಬು ತುಂಬುವಂಥ ಅವಕಾಶಗಳು
ಅವಕಾಶಗಳು ಇರ್ತದೆ. ಆ ಕಾರಣದಿಂದ ನಾವು ಈ ವಿಧಾನ ಏನಿದೆ ಅದನ್ನು ಮಿತಿಯಲ್ಲಿ ಮತ್ತು ಸರಿಯಾದ ರೋಗಿಗೆ ಅಳವಡಿಕೆಯನ್ನು ಮಾಡಬೇಕಾಗ್ತದೆ.
ಈಗ ಬೈಪಾಸ್ ಸರ್ಜರಿ ಮಾಡಬೇಕು ಅಂತ ಹೇಳಿದರೆ ಸಾಮಾನ್ಯವಾಗಿ ಒಂದು ಹೆದರಿಕೆ ಜನರಲ್ಲಿ ಮೊದಲಿಂದ ಉಂಟು. ಅಂತ ಹೇಳಿದರೆ ಬೈಪಾಸ್ ಸರ್ಜರಿ ಅನ್ನುವಂಥದ್ದು ದೊಡ್ಡ ಒಂದು ಹಾರ್ಟಿನ ಒಂದು ಆಪರೇಷನ್ ಅಂತ. ಈಗಿನ ಒಂದು ತಂತ್ರಜ್ಞಾನದ ಒಂದು ಆವಿಷ್ಕಾರದಿಂದ ಈ ಬೈಪಾಸ್ ಸರ್ಜರಿ ಅನ್ನುವಂಥದ್ದು ಸಾಮಾನ್ಯ ಸರ್ಜರಿಯ ಹಾಗೆ ಇರುವಂಥದ್ದು ಡಾಕ್ಟ್ರೇ?
ಸಾಧಾರಣ ನೀವು ಹೇಳುವ ಮಾತು ಸರಿ. ಯಾಕಂತ ಹೇಳಿದರೆ ನಾವು ವಿದ್ಯಾರ್ಥಿಗಳಾಗಿರುವಾಗ ಬೈಪಾಸ್ ಸರ್ಜರಿ ಅಂತ ಹೇಳಿದರೆ ಸುಮಾರು ಏಳರಿಂದ ಎಂಟು ಗಂಟೆಯ ಆಪರೇಷನ್, ಮತ್ತು ರೋಗಿಯನ್ನು ಪೂರ್ತಿಯಾಗಿ ಮೂರ್ಛೆ ತಪ್ಪಿಸಿ, ಅಂದರೆ ಪೂರ್ತಿಯಾಗಿ ಅನಸ್ಥೆಟೈಸ್ ಮಾಡಿ ಅವನ ಕಾರ್ಯವನ್ನು ಹಾರ್ಟ್ ಲಂಗ್ ಅಂತ ಒಂದು ಬೇರೆ ಮೆಷಿನ್ ಇತ್ತು ಅದಕ್ಕೆ ಶಿಫ್ಟ್ ಮಾಡಿ ಸರ್ಜನ್ ಬೈಪಾಸ್ ಮಾಡಿ ಮತ್ತೆ ಪುನಃ ಹಾರ್ಟ್ ಲಂಗ್ ಮೆಷಿನಿಂದ ತೆಗೆದು ಅನ್ನು ಮರುಕಳಿಸಬೇಕು.
ಹ್ಮ್
ದೊಡ್ಡ ಪ್ರೊಸೀಜರ್ ಇತ್ತು. ಈಗ ಹಾರ್ಟ್ ಬೀಟ್ ಆಗ್ತಾ ಇರುವಾಗಲೇ ಬೈಪಾಸ್ ಸರ್ಜರಿ ನಡೀತದೆ. ಅಂದರೆ ಬೀಟಿಂಗ್ ಹಾರ್ಟ್ ಸರ್ಜರಿ ಅಂತ ನೀವು ಕೇಳಿರ್ಬೋದು.
ಹೌದು.
ಹಾರ್ಟನ್ನು ಈಗ ನಿಲ್ಲಿಸುವುದಿಲ್ಲ. ತೀವ್ರ ಪ್ರಮಾಣದ ಬ್ಲಾಕೇಜ್ ಇಲ್ಲದಿದ್ದರೆ ಸರ್ಜನ್ ಹಾರ್ಟ್ ಬೀಟ್ ಆಗುವಾಗಲೇ ಹೊಸ ಪೈಪನ್ನು ಹಾಕಿ ಬಿಡ್ತಾರೆ. ಸೊ ತಂತ್ರಜ್ಞಾನ, ನಮ್ಮ ಸರ್ಜನ್ಸಿನ ಸ್ಕಿಲ್, ಇದೆಲ್ಲ ಇವತ್ತು ಈ ಬೈಪಾಸ್ ಸರ್ಜರಿಯನ್ನು ಹಳೆ ಕಾಲದ ಮೇಜರ್ ಸರ್ಜರಿಯಿಂದ ಇವತ್ತಿನ ಸಾಧಾರಣ ಮೈನರ್ ಸರ್ಜರಿ ಅಂತ ನಾವು ಹೇಳ್ಬೋದು. ಇದರಲ್ಲಿ ಕೂಡ ವಿಧಾನಗಳು ತುಂಬಾ ಇಂಪ್ರೂವ್ಮೆಂಟ್ ಬಂದು ಕೀ ಹೋಲ್ ಸರ್ಜರಿ ಕೂಡ ಮಾಡ್ತೇವೆ. ನೀವು ಹೊಟ್ಟೆಯಲ್ಲಿ ಲ್ಯಾಪ್ರೋಸ್ಕೋಪಿ ಸರ್ಜರಿ ಕೇಳಿರ್ಬೋದಲ್ಲ, ಓಪನ್ ಸರ್ಜರಿ ಬದಲು ಈಗ ಲ್ಯಾಪ್ರೋಸ್ಕೋಪಿಯನ್ನು ಹಾಕಿ ಅಪೆಂಡಿಕ್ಸ್ ಅಥವಾ ಪಿತ್ತಕೋಶವನ್ನು ತೆಗಿತಾರೆ.
ಹೌದು ಹೌದು.
ಅದೇ ರೀತಿ ಹಾರ್ಟಿನಲ್ಲಿ ಕೂಡ ಮಿನಿಮಲ್ ಇನ್ವೇಸಿವ್ ಸರ್ಜರಿ ಅಂತ ಈಗ ಬಂದಿದೆ. ಸೊ ಲ್ಯಾಪ್ರೋಸ್ಕೋಪಿ ಮುಖಾಂತರ ಈ ಬೈಪಾಸ್ ಅನ್ನು ಹಾರ್ಟ್ ಬೀಟಿಂಗ್ ಇರುವಾಗಲೇ ಮಾಡುವಂತಹ ವಿಧಾನ. ಸೊ ಮಿನಿಮಲ್ ಆಕ್ಸೆಸ್ ಸರ್ಜರಿ ಕೂಡ ಇವತ್ತು ಲಾಸ್ಟ್ ಒಂದು ಐದು ವರ್ಷದಲ್ಲಿ ಅದು ಪ್ರಾಮುಖ್ಯತೆಗೆ ಬಂದಿದೆ. ಸೊ ಇಷ್ಟೆಲ್ಲ ಈ ತಾಂತ್ರಿಕ ಬೆಳವಣಿಗೆ ಮತ್ತೆ ಸರ್ಜನ್ ಅವರದ್ದು ಸ್ಕಿಲ್ ಉತ್ತಮ ಆದಾಗೆ ಹಾರ್ಟಿನ ಸರ್ಜರಿ ಒಂದು ಭಯಾನಕ ಸರ್ಜರಿಯಿಂದ ಜನರಿಗೆ ಅಕ್ಸೆಪ್ಟ್ ಆಗುವಂತಹ ಸರ್ಜರಿ ಮಟ್ಟಿನಲ್ಲಿ ಬಂದಿದೆ ಅಂತ ಹೇಳ್ಬೋದು.
ಮೊದಲೆಲ್ಲ ಈ ಥರದ ಹಾರ್ಟಿನ ತೊಂದರೆಗಳಾದರೆ ಮತ್ತೆ ಅವನಿಗೆ ಚಿಕಿತ್ಸೆ ಕೊಟ್ಟ ಮೇಲೆ ಅವು ತುಂಬ ಜಾಗ್ರತೆಯಲ್ಲಿ ಇರಬೇಕು ಅಂತ ಒಂದು ಕಲ್ಪನೆ ಇತ್ತು ಎರಡು ಮೂರು ದಶಕಗಳ ಹಿಂದೆ. ಈಗ ಅದೇ ಥರ ಇರಬೇಕಾಗ್ತದೆ.
ಅದು ಖಂಡಿತ, ಅದರಲ್ಲಿ ಬದಲಾವಣೆ ಇಲ್ಲ. ಯಾಕಂತ ಹೇಳಿದರೆ ಹೃದಯಾಘಾತವಾದರೆ ಅಥವಾ ಆಂಜಿಯೋಪ್ಲಾಸ್ಟಿ ಆದರೆ ಅಥವಾ ಬೈಪಾಸ್ ಸರ್ಜರಿ ಆದರೆ ಅವ ಮುಂದಿನ ದಿನಗಳಲ್ಲಿ ಈ ಕಾಯಿಲೆ ಮರುಕಳಿಸಬಾರದಿದ್ರೆ ಅವ ತನ್ನ ವ್ಯಸನಗಳಲ್ಲಿ, ಆಹಾರದಲ್ಲಿ, ಮದ್ದಿನಲ್ಲಿ ಜಾಗ್ರತೆಯನ್ನು ವಹಿಸಲೇಬೇಕು. ಎಷ್ಟೋ ಸರ್ತಿ ನಾವು ನೋಡ್ತೇವೆ ರೋಗಿಗಳು ಈ ಹಾರ್ಟ್ ಅಟ್ಯಾಕ್ ಅಂತ ಹೇಳಿದ್ರೆ ಒಂದು ಜ್ವರ ಬಂದಾಗೆ ಮಾಡ್ತಾರೆ, ಒಂದು ವಾರ ಅವರಿಗೆ ನೆನಪಿರ್ತದೆ, ಅದರ ನಂತರ ಅವರು ಪುನಃ ಅವರು ಮುಂಚೆ ಮಾಡುವಂಥ ಕಾರ್ಯಕ್ರಮಗಳಿಗೆ ಮುಂದೆ ಹೋದರೆ ಪುನಃ ಈ ಕಾಯಿಲೆ ಮರುಕಳಿಸ್ತದೆ. ವ್ಯಸನಗಳು ಬಿಡಲಿಲ್ಲ, ಸ್ಮೋಕಿಂಗ್ ಮಾಡ್ತೀರಿ, ಪುನಃ ಆಲ್ಕೋಹಾಲ್ ತಗೊಳ್ತೀರಿ, ಪುನಃ ಬೇರೆ ರಕ್ತನಾಳದಲ್ಲಿ ಈ ಕಾಯಿಲೆ ಮರುಕಳಿಸಲಿಕ್ಕೆ ಸಾಧ್ಯತೆ ಉಂಟು. ಸೊ ನೀವೇನು ಹೇಳ್ತೀರಿ, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಅಥವಾ ಜಾಗ್ರತೆ ಅತ್ಯವಶ್ಯ. ಅದನ್ನು ನಾವು ಫಸ್ಟ್ ಅಂತ ಬರೆದು ಮತ್ತೆ ಮದ್ದಿನಲ್ಲಿ ರೋಗಿಗೆ ಹೇಳಬೇಕಾಗ್ತದೆ.
ಈಗ ಇವರು ಒಂದು ಸಲ ಆಪರೇಷನ್ ಅಥವಾ ಹಾರ್ಟಿನ ಒಂದು ಸರ್ಜರಿ ಆದ ಮೇಲೆ ಇಂಥ ಕೆಲಸಗಳನ್ನು ಮಾಡಬಾರ್ದು ಅಂತ ಏನಾದರೂ ಉಂಟಾ?
ಇಲ್ಲ, ಈ ರಿಸ್ಟ್ರಿಕ್ಷನ್ಸ್ ಏನಿದೆ ಅದು ಹಾರ್ಟಿನ ಪಂಪಿಂಗ್ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗ್ತದೆ. ಈಗ ಒಬ್ಬ ವ್ಯಕ್ತಿಗೆ ಹೃದಯಾಘಾತ ನಂತರವೂ ಅವನ ಹಾರ್ಟಿದು ಪಂಪಿಂಗ್ ಕೆಪಾಸಿಟಿ ಒಳ್ಳೇದಿದ್ರೆ ಅವನಿಗೆ ಕಾರ್ಯಮಿತಿ ಇಲ್ಲ, ಅವನು ಎಲ್ಲ ಕೆಲಸ ಮಾಡ್ಬೋದು. ಅದೇ ರೀತಿ ಹಾರ್ಟ್ ಪಂಪಿಂಗ್ ಕಡಿಮೆ ಇದ್ದವರಿಗೆ, ಅಂದರೆ ನಾರ್ಮಲ್ ಹಾರ್ಟ್ ಪಂಪಿಂಗ್ ಸುಮಾರು ಅರವತ್ತರಿಂದ ಎಪ್ಪತ್ತು ಶೇಕಡ, ಇಪ್ಪತ್ತು ಶೇಕಡ ಇಪ್ಪತ್ತೈದು ಶೇಕಡ ಹಾರ್ಟಿನ ಪಂಪಿಂಗ್ ಇದ್ದ ವ್ಯಕ್ತಿಗಳಿಗೆ ಕಾರ್ಯ ಒತ್ತಡದಲ್ಲಿ ಕಡಿಮೆ ಮಾಡಲೇಬೇಕು ಅಂತ ಹೇಳಿದರೆ ಅವ ಹೆವಿ ಕೆಲಸ ಮಾಡಬಾರ್ದು, ಅಥವಾ ಟೇಬಲ್ ಜಾಬ್ ಮಾಡ್ಬೋದು, ಫಾಸ್ಟಾಗಿ ಹತ್ತಬಾರ್ದು, ಮತ್ತು ವ್ಯಾಯಾಮ ಅಥವಾ ಸ್ವಿಮ್ಮಿಂಗ್ ಏನಿದೆ ಅದು ವೈದ್ಯರ ಸಲಹೆ ಮೇರೆಗೆ ಮಾಡಬೇಕು. ಸೊ ಈಗೆಲ್ಲ ಕಟ್ಟುಪಾಡು ಉಂಟು ಹಾರ್ಟಿನ ಪಂಪಿಂಗ್ ಕಡಿಮೆ ಇದ್ದವರಿಗೆ, ಬಟ್ ಹಾರ್ಟಿನ ಪಂಪಿಂಗ್ ನಾರ್ಮಲ್ ಇದ್ದವರಿಗೆ ಈ ಕಟ್ಟುಪಾಡುಗಳು ಇಲ್ಲ. ಅದು ಇಂಡಿವಿಜುವಲ್ ಆಗಿ ಅವರವರ ವೈದ್ಯರ ಸಲಹೆ ಮೇರೆಗೆ ಅವರು ಪಾಲನೆ ಮಾಡಬೇಕು.
ಅಂತ ಹೇಳಿದರೆ ಒಬ್ಬೊಬ್ಬರಿಗೂ ಒಂದೊಂದು ಥರದ ವ್ಯವಸ್ಥೆಗಳು.
ಕರೆಕ್ಟ್, ಅವರ ಹಾರ್ಟಿನ ಕೆಪಾಸಿಟಿಯನ್ನು ನೋಡಿ ಒಂದೊಂದು ವ್ಯವಸ್ಥೆಯನ್ನು ಹೇಳ್ತೇವೆ.
ಈಗ ಈ ಹಾರ್ಟ್ ಅಟ್ಯಾಕ್ ಅಂತ ಹೇಳಿದರೆ ನೀವು ಹೇಳಿದ್ರಿ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕ್ ಆಗಿರ್ತದೆ ಅಂತೇಳಿ, ಅದಕ್ಕೂ ಹಾರ್ಟ್ ಫೇಲಿಯರಿಗೂ ಏನು ವ್ಯತ್ಯಾಸ ಡಾಕ್ಟ್ರೆ?
ಈಗ ಹಾರ್ಟ್ ಫೇಲಿಯರ್ ಅಂತ ಹೇಳಿದರೆ ಹಾರ್ಟ್ ಬೇಸಿಕಲಿ ಯಾವ ಆರ್ಗನ್? ಹಾರ್ಟ್ ಒಂದು ಪಂಪ್, ಕರೆಕ್ಟಾ? ಹಾರ್ಟ್ ಇಡೀ ಹೃದಯದ ರಕ್ತ ಸಂಚಾರವನ್ನು ನಿಯಂತ್ರಿಸುವಂತಹ ಆರ್ಗನ್, ಹುಟ್ಟಿನಿಂದ ಸಾಯುವವರೆಗೆ. ಸೊ ಒಂದು ನಿಮಿಷ ಕೂಡ ಹಾರ್ಟ್ ಕೆಲಸ ಮಾಡಲಿಲ್ಲದಿದ್ದರೆ ಅದರ ಪಂಪಿಂಗ್ ಫಂಕ್ಷನ್ ಫೇಲ್ ಆಯಿತು ಅಂತ ಲೆಕ್ಕ. ಹಾರ್ಟ್ ಇದ್ದು ಪಂಪಿಂಗ್ ಕೆಪಾಸಿಟಿ ಕಡಿಮೆ ಆದರೆ ಅದನ್ನು ನಾವು ಹಾರ್ಟ್ ಫೇಲಿಯರ್ ಅಂತ ಹೇಳ್ತೇವೆ. ಈ ಹಾರ್ಟ್ ಫೇಲಿಯರಿಗೆ ಹಲವಾರು ಕಾರಣಗಳುಂಟು. ಹೃದಯಾಘಾತ ಹಾರ್ಟ್ ಫೇಲ್ ಆಗಲಿಕ್ಕೆ ಒಂದು ಕಾರಣ ಅಷ್ಟೇ. ಈಗ ಶುಗರ್ ಇದ್ದವರಿಗೆ ಹೃದಯಾಘಾತ ಆಗದೆ ಅವರ ಹಾರ್ಟ್ ಫೇಲ್ ಆಗಲಿಕ್ಕೆ ಸಾಧ್ಯತೆ ಉಂಟು, ಯಾಕಂದರೆ ಅವರ ಹಾರ್ಟ್ ಪಂಪಿಂಗ್ ವೀಕ್ ಆಗ್ತದೆ. ಅದೇ ರೀತಿ ಕುಡಿಯುವವರಿದ್ದಾರೆ, ಆಲ್ಕೋಹಾಲ್ ಸೇವನೆ ಮಾಡುವವರಿದ್ದಾರೆ, ಅವರಿಗೆ ಕೂಡ ಕಾರ್ಡಿಯೋ ಮಯೋಪತಿ ಅಂತ ಹೇಳ್ತೇವೆ. ಹಾರ್ಟ್ ಇದು ಮಾಂಸಖಂಡ ವೀಕ್ ಆಗ್ತದೆ, ಅವರು ಕೂಡ ಹಾರ್ಟ್ ಫೇಲಿಯರ್ಗೆ ತುತ್ತಾಗ್ತಾರೆ. ಕಿಡ್ನಿ ಸಮಸ್ಯೆ ಇರುವವರಿಗೆ ಕೂಡ ಹಾರ್ಟ್ ಫೇಲಿಯರ್ ಬರ್ತದೆ. ಸೊ ಈ ಹಾರ್ಟ್ ಫೇಲಿಯರ್ ಅಂತ ಹೇಳುವಂಥದ್ದು ಒಂದು ಟೆಕ್ನಿಕಲ್ ಟರ್ಮ್, ಅದಕ್ಕೆ ಕಾರಣಗಳು ಹಲವು. ಹೃದಯಾಘಾತ ಹಾರ್ಟ್ ಫೇಲಿಯರ್ ಆಗಲಿಕ್ಕೆ ಒಂದು ಕಾರಣ ಮಾತ್ರ.
ಈಗ ಈ ಹಾರ್ಟ್ ಫೇಲಿಯರ್ ಆಗುವುದನ್ನು ನಾವು ಮೊದಲೇ ಅಂದಾಜು ಮಾಡಲಿಕ್ಕಾಗ್ತದ?
ಖಂಡಿತ ಹಾರ್ಟ್ ಫೇಲಿಯರ್ ನಾವು ತಡ್ಕೊಳ್ಳುವಂತಹ ಒಂದು ಕಾಯಿಲೆ. ನೀವು ಇಕೋ ಸ್ಕ್ಯಾನಿಂಗ್ ಮಾಡಿದರೆ ನಿಮ್ಮ ಹಾರ್ಟ್ ಪಂಪಿಂಗ್ ಹೇಗುಂಟಂತ ಮಾಹಿತಿ ನಿಮಗೆ ಗೊತ್ತಾಗ್ತದೆ. ನಿಮ್ಮ ಹಾರ್ಟ್ ಪಂಪಿಂಗ್ ಕೆಪಾಸಿಟಿ ಕಡಿಮೆ ಇದ್ದರೆ ಅದಕ್ಕೆ ಕ್ಲಪ್ತ ಸಮಯದಲ್ಲಿ ವೈದ್ಯಕೀಯ ನೆರವನ್ನು ತಗೊಂಡ್ರೆ ಮದ್ದಿನಿಂದ ಈ ಹಾರ್ಟಿನ ಪಂಪಿಂಗ್ ಇಂಪ್ರೂವ್ ಆಗುವ ಸಾಧ್ಯತೆ ಇರ್ತದೆ. ಯಾಕೆ ಕಮ್ಮಿ ಆಗಿದೆ ಅಂತ ನೋಡಲಿಕ್ಕೆ ನಾವು ಕೆಲವೊಮ್ಮೆ ಆಂಜಿಯೋಗ್ರಾಮ್ ಮಾಡಿ ನೋಡ್ತೇವೆ. ಯಾಕಂತ ಹೇಳಿದರೆ ರಕ್ತನಾಳದಲ್ಲಿ ತಡೆ ಇದ್ದರೆ ಕೂಡ ಹಾರ್ಟಿನ ಪಂಪಿಂಗ್ ಕೆಪಾಸಿಟಿ ಕಡಿಮೆ ಆಗಿದೆ. ಸೊ ಕಾರಣವನ್ನು ಹುಡುಕಿದರೆ ಕ್ಲಪ್ತ ಸಮಯದಲ್ಲಿ ಹಾರ್ಟ್ ಫೇಲಿಯರ್ ಅನ್ನು ನಾವು ತಡೆಗಟ್ಕೊಳ್ಳ. ಅದೇ ರೀತಿ ಇವತ್ತು ಕೆಲವು ಪೇಸ್ ಮೇಕರ್ ಅಥವಾ ಅಡ್ವಾನ್ಸ್ಡ್ ಪೇಸ್ ಮೇಕರ್ ಕೂಡ ಬಂದಿದೆ. ಅದರಿಂದ ಈ ಹಾರ್ಟ್ ಇದು ಪಂಪಿಂಗ್ ಅನ್ನು ನಾವು ಇಂಪ್ರೂವ್ ಮಾಡ್ಬೋದು. ಸೊ ಇದು ಟ್ರೀಟ್ಮೆಂಟ್ ಹಾರ್ಟ್ ಫೇಲಿಯರ್ ಕ್ಲಿನಿಕ್ಸಲ್ಲಿ ನಾವು ಮಾಡ್ತೇವೆ. ದೊಡ್ಡ ಆಸ್ಪತ್ರೆಯಲ್ಲಿ ಸಾಧಾರಣ ಇದಕ್ಕೆ ತಜ್ಞ ವೈದ್ಯರಿದ್ದಾರೆ, ಅವರನ್ನು ಸಂಪರ್ಕಿಸಿದರೆ ಈ ಹಾರ್ಟ್ ಫೇಲಿಯರಿಂದ ಬರುವಂಥ ಸಮಸ್ಯೆಗಳನ್ನು ನಾವು ತಡಿಬಹುದು.
ಇದರ ಜೊತೆ ನೀವು ಹೇಳಿದ್ರಿ ಒಂದು ವಾತ ಸಂಬಂಧಿ ಹೃದಯದ ಕಾಯಿಲೆಗಳು, ಇವು ಯಾವ ಥರ ಬರುವಂಥದ್ದು ಡಾಕ್ಟರ್?
ಕರೆಕ್ಟ್. ಇದು ರುಮ್ಯಾಟಿಕ್ ಕಾಯಿಲೆ ಅಂತ ನಾವು ಹೇಳ್ತೇವೆ, ರುಮ್ಯಾಟಿಕ್ ಹಾರ್ಟ್ ಡಿಸೀಸ್ ಅಂತ.
ಹ್ಮ್
ಸಣ್ಣ ಪ್ರಾಯದಲ್ಲಿ ಈ ಸ್ಟ್ರೆಪ್ಟೋಕಾಕಲ್ ಇನ್ಫೆಕ್ಷನ್ಗೆ ತುತ್ತಾದ ಮಕ್ಕಳು ವಯಸ್ಸಾಗುವಾಗ ಹಾರ್ಟಿದು ಕವಾಟಕ್ಕೆ ಡ್ಯಾಮೇಜ್ ಆಗಿ ಹಾರ್ಟಿದು ಕವಾಟ ಸಪುರ ಆಗುವುದು ಅಥವಾ ಸರಿಯಾಗಿ ಬಂದಾಗುವುದಿಲ್ಲ ಅಥವಾ ಲೀಕೇಜ್ ಆಗುವುದು, ಇದು ಎರಡು ಸಮಸ್ಯೆಗಳು ಬರ್ತದೆ. ಇಂದು ನಮ್ಮ ದೇಶ ಕೂಡ ಡೆವಲಪಿಂಗ್ ಕಂಟ್ರಿಯಲ್ಲಿ ಉಂಟು. ಸೊ ಆ ಕಾರಣದಿಂದ ಈ ರುಮ್ಯಾಟಿಕ್ ಫೀವರ್ ಇದು ಇನ್ಸಿಡೆನ್ಸ್ ಕಡಿಮೆ ಆಗ್ತಾ ಬಂದಿದೆ.
ಹ್ಮ್ ಹ್ಮ್
ಮುಂಚೆ ನಾವು ವಿದ್ಯಾರ್ಥಿಗಳಿರುವಾಗ ವೆನ್ಲಾಕ್ ಆಸ್ಪತ್ರೆ ಒ ಪಿ ಡಿಯಲ್ಲಿ ನೀವು ಕೂತ್ಕೊಂಡ್ರೆ ನೂರರಲ್ಲಿ ಸಾಧಾರಣ ಐವತ್ತು ಶೇಕಡ ರೋಗಿಗಳು ಬರ್ತಾ ಇದ್ದದ್ದು ಈ ರುಮ್ಯಾಟಿಕ್ ಕಾಯಿಲೆದು, ತಿಂಗಳು ತಿಂಗಳಿಗೆ ಇಂಜೆಕ್ಷನ್ ತಗೊಳ್ಳಿಕ್ಕೆ ಬರ್ತಾ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಆದರೆ ಇವತ್ತು ಈ ಕಾಯಿಲೆ ತುಂಬ ಕಡಿಮೆ ಆಗಿದೆ. ನೂರರಲ್ಲಿ ಸಾಧಾರಣ ಎರಡು ಶೇಕಡ ಈ ರುಮ್ಯಾಟಿಕ್ ಹಾರ್ಟ್ ಡಿಸೀಸ್ ಬರ್ತಾ ಉಂಟು.
ಹ್ಮ್
ಯಾಕಂತ ಹೇಳಿದ್ರೆ ಒಂದು ಅಡ್ವಾನ್ಸ್ ಆಗಿದೆ, ಸೆಕೆಂಡ್ ಈ ಸ್ಟ್ರೆಪ್ಟೋಕಾಕಲ್ ಇನ್ಫೆಕ್ಷನ್ ನಾವು ಟ್ರೀಟ್ ಮಾಡಿದರೆ ರುಮ್ಯಾಟಿಕ್ ಫೀವರ್ ಅಥವಾ ರುಮ್ಯಾಟಿಕ್ ಕಾಯಿಲೆ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಎಲ್ಲರೂ ಈಗ ಆ್ಯಂಟಿಬಯೋಟಿಕ್ ಸ್ಟ್ರೆಪ್ಟೋಕಾಕಲ್ ಇನ್ಫೆಕ್ಷನ್ಗೆ ತಗೊಂಡ ಕಾರಣ ಮತ್ತು ನಮ್ಮ ಲಿವಿಂಗ್ ಕಂಡೀಷನ್ಸ್, ಅಂದರೆ ನಾವು ವಾತಾವರಣ ನಮ್ಮ ಏನಿದೆ ಅದು ಪುವರ್ ಸೋಶಿಯೋ ಇಕಮ ಇಕನಾಮಿಕ್ ಸ್ಟೇಟಸಿಂದ ಸಾಧಾರಣ ನಾವೀಗ ಮಿಡ್ಲ್ ಕ್ಲಾಸ್ ಸೋಶಿಯೋ ಇಕನಾಮಿಕ್ ಸ್ಟೇಟಸಿಗೆ ಬಂದಿದ್ದೇವೆ.
ಹ್ಮ್
ಸೊ ಇದೆಲ್ಲ ಕಾರಣದಿಂದ ಈ ರುಮ್ಯಾಟಿಕ್ ಕಾಯಿಲೆಯ ಪ್ರಮಾಣ ಕಡಿಮೆ ಆಗ್ತಾ ಉಂಟು.
ಇದರ ಲಕ್ಷಣಗಳೇನಾದರೂ ಕೂಡ?
ಹೌದು, ಈ ವಾತದ ಪ್ರಾಬ್ಲಮ್ ಅಂದರೆ ಜಾಯಿಂಟ್ ಸ್ವೆಲ್ಲಿಂಗ್ ಬರುವಂಥದ್ದು, ಮತ್ತು ಇವತ್ತು ಒಂದು ಜಾಯಿಂಟ್ ನಾಲ್ಕು ದಿನ ಬಿಟ್ಟು ಇನ್ನೊಂದು ಜಾಯಿಂಟಲ್ಲಿ ಊತ ಬರುವುದು, ಮತ್ತು ಶ್ವಾಸ ದಮ್ಮು ಕಟ್ಟಿದಾಗೆ ಆಗುವಂಥದ್ದು, ಕೆಲವರಿಗೆ ಈ ಚರ್ಮದಲ್ಲಿ ಈ ಚಿಹ್ನೆ ಬರುವಂಥದ್ದು ಅಥವಾ ಸ್ಕಿನ್ ಲೀಷನ್ಸ್ ಅಂತ ಹೇಳ್ತೇವೆ. ಇದೆಲ್ಲ ಈ ರುಮ್ಯಾಟಿಕ್ ಫೀವರಿಂದ ಬರ್ತದೆ. ಬಟ್ ಆ ಸಂದರ್ಭದಲ್ಲಿ ನೀವು ಟ್ರೀಟ್ ಮಾಡಿದರೆ ಅದೇ ಕ್ರಿಮಿ ಹಾರ್ಟಿದು ಕವಾಟಕ್ಕೆ ತೊಂದರೆ ಕೊಡುವುದಿಲ್ಲ. ಎಲ್ಲರಿಗೆ ರುಮ್ಯಾಟಿಕ್ ಫೀವರ್ ಬಂದರೆ ಎಲ್ಲರಿಗೆ ಹೃದಯದ ವಾತದ ಕಾಯಿಲೆ ಬರುವುದಿಲ್ಲ. ನೂರು ಜನರಿಗೆ ರುಮ್ಯಾಟಿಕ್ ಫೀವರ್ ಬಂದರೆ ಅದು ಎರಡರಿಂದ ಐದು ಶೇಕಡ ಜನರಿಗೆ ಮಾತ್ರ ಕವಾಟದ ಸಮಸ್ಯೆ ಬರುವಂಥದ್ದು. ಸೊ ತಡ್ಕೊಳ್ಳಿಕ್ಕೆ ಅಥವಾ ಪ್ರೈಮರಿ ಪ್ರಿವೆನ್ಷನ್ ಮಾಡಲಿಕ್ಕೆ ತುಂಬ ಸ್ಕೋಪ್ ಇದೆ ಈ ರುಮ್ಯಾಟಿಕ್ ಹಾರ್ಟ್ ಡಿಸೀಸಲ್ಲಿ. ಆ ಕಾರಣದಿಂದ ಇವತ್ತು ನಾವು ಲಾಸ್ಟ್ ಎರಡು ದಶಕಗಳಲ್ಲಿ ಇದರ ಪ್ರಮಾಣ ಕಡಿಮೆ ಆಗ್ತದೆ.
ಈಗ ಅದು ಬಂದ ಮೇಲೆ ಅಟ್ಯಾಕ್ ಆದರೆ ಏನಾದರೂ ಕೂಡ ಅದಕ್ಕೆ ಸೊಲ್ಯೂಷನ್ಸ್
ಹೌದು, ಅದಕ್ಕೆ ಟ್ರೀಟ್ಮೆಂಟ್ ಉಂಟು. ತಿಂಗಳು ತಿಂಗಳು ಇಂಜೆಕ್ಷನ್ ಕೊಟ್ಟರೆ ಈ ವಾತದ ಕಾಯಿಲೆ ಬರುವುದಿಲ್ಲ. It is a treatable cause.
Cause.
Rheumatic heart disease is not only treatable, it is a preventable cause ಅಂತ ಹೇಳ್ಬೋದು.
ಮತ್ತು ನೀವು ಇನ್ನೊಂದು ಮಾತು ಹೇಳಿದ್ರಿ, ಮಕ್ಕಳಲ್ಲಿ ಇರುವಂತಹ ಬ್ಲೂ ಬೇಬಿಗಳ ಒಂದು ಬಗ್ಗೆ. ಮೊದಲು ತುಂಬ ಈ ಥರದ ಸಮಸ್ಯೆಗಳನ್ನು ಕಾಣ್ತಾ ಇದ್ದೇವೆ, ಈ ಥರ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಅಂತ ಅನಿಸ್ತದೆ ಡಾಕ್ಟ್ರೆ.
ಇಲ್ಲ, ನಮ್ಮ ಆಸ್ಪತ್ರೆ ಅಥವಾ ನಮ್ಮ ವೈದ್ಯಕೀಯ ಇದರಲ್ಲಿ ಈ ಹುಟ್ಟಿನಿಂದ ಬರುವಂತಹ ಕಾಯಿಲೆಗಳು ಅಥವಾ ನಾವು ಕಂಜೆನಿಟಲ್ ಹಾರ್ಟ್ ಡಿಸೀಸ್ ಅಂತ ಹೇಳ್ತೇವೆ, ಪ್ರಮಾಣ ಕಡಿಮೆ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಕ್ಲಪ್ತ ಸಮಯದಲ್ಲಿ ಚಿಕಿತ್ಸೆ ಸಿಕ್ಕಿದ ಕಾರಣದಿಂದ ಈ ಸಮಾಜದಲ್ಲಿ ಅವರು ನಾರ್ಮಲ್ ಆಗಿ ಬದುಕ್ತಾರೆ.
ಬದುಕ್ತಾರೆ.
ನಾನು ಉದಾಹರಣೆಗೆ ಹೇಳುವುದಿದ್ದರೆ, ಈಗ ಹುಟ್ಟುವಾಗ ನಿಮಗೆ ಹೃದಯದಲ್ಲಿ ರಂಧ್ರ ಉಂಟು ಅಥವಾ ನಿಮಗೆ ಈ ಶುದ್ಧ ಅಶುದ್ಧ ರಕ್ತ ಮಿಕ್ಸ್ ಆಗುವಂತಹ ಕಾಯಿಲೆಗಳು ಇದೆ, ಅದಕ್ಕೆ ಸರ್ಜರಿ ಬೇಕು ಅಂತ ಹೇಳಿದರೆ ಈಗ ಜನರಲ್ಲಿ ಅಕ್ಸೆಪ್ಟಬಿಲಿಟಿ ಮತ್ತೆ ಅದನ್ನು ಮಾಡುವಂತಹ ತಜ್ಞ ಸರ್ಜನ್ ವೈದ್ಯರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷದ ಒಳಗಡೆ ಅಥವಾ ಐದು ವರ್ಷದ ಒಳಗಡೆ ಇಂಥದ್ದಕ್ಕೆ ನೀವು ಹೃದಯದ ರಿಪೇರಿ ಸರ್ಜರಿಯನ್ನು ಮಾಡಿದರೆ ಅವರು ನಾರ್ಮಲ್ ಆಗಿ ಬದುಕ್ತಾರೆ.
ಹ್ಞೂ
ಮುಂಚೆ ಏನಾಗ್ತಿತ್ತು, ಒಂದು ಆರ್ಥಿಕ ಪರಿಸ್ಥಿತಿಯಿಂದ ಅದನ್ನು ಮಾಡುವಂತಹ ಶಕ್ತಿ ಜನರಲ್ಲಿ ಇರಲಿಲ್ಲ.
ಹ್ಞೂ
ಎರಡನೇದಾಗಿ ಇಂತಹ ಕಾಯಿಲೆಗಳು ನಮ್ಮ ಸಮಾಜದಲ್ಲಿ ಉಂಟು ಅಂತ ಹುಡುಕಾಡುವಂತಹ ಅಥವಾ ಈ ವೈದ್ಯಕೀಯ ಸಲಹೆಗೆ ಬರುವಂಥ ಜನರು ಕೂಡ ಕಡಿಮೆ ಇತ್ತು.
ಹ್ಞೂ
ಈಗ ಅದನ್ನು ಪತ್ತೆ ಹಚ್ಚಿದ ಕಾರಣ ಅದಕ್ಕೆ ಕ್ಲಪ್ತ ಸಮಯದಲ್ಲಿ ಚಿಕಿತ್ಸೆಯನ್ನು ಕೊಟ್ಟರೆ ಈ ಬ್ಲೂ ಬೇಬಿ ಸಿಂಡ್ರೋಮ್ ಅಥವಾ ಈ ಹಾರ್ಟಲ್ಲಿರುವಂತಹ ರಂಧ್ರಗಳು ಕ್ಲಪ್ತ ಸಮಯದಲ್ಲಿ ಚಿಕಿತ್ಸೆ ಇದ್ದ ಕಾರಣ ಸಮಾಜದಲ್ಲಿ ಅದರ ಪ್ರಮಾಣ ಕಡಿಮೆ ಕಾಣ್ತಾ ಉಂಟು.
ನೀವು ಹಾರ್ಟಿನ ಕೆಲವು ಸಮಸ್ಯೆಗಳ ಬಗ್ಗೆ ಹೇಳಿದ್ರಿ. ಇವುಗಳು ಬಾರದ ಹಾಗೆ ನಾವು ಆಗಾಗ ಟೆಸ್ಟ್ಗಳನ್ನು ಮಾಡ್ತಾ ಇರಬೇಕಾ?
ಇವತ್ತಿನ ಸಮಾಜದಲ್ಲಿ ಸಾಮಾನ್ಯವಾಗಿ ಇದು ಕೊರೊನರಿ ಆರ್ಟರಿ ಡಿಸೀಸ್ ಅಥವಾ ಈ ಕೊಬ್ಬಿನ ಸಮಸ್ಯೆಗಳಿಂದ ರಕ್ತನಾಳ ಬಂದಾಗುವಂಥದ್ದಕ್ಕೆ ಸರಿಸುಮಾರು ನಲವತ್ತು ವರ್ಷ ಆಗುವಾಗ ಒಂದು ನಿಮ್ಮ ಕೊಲೆಸ್ಟ್ರಾಲ್ ಟೆಸ್ಟ್, ಮತ್ತು ಒಂದು ವಾಕಿಂಗ್ ಟೆಸ್ಟ್ ಅಥವಾ ಥ್ರೆಡ್ಮಿಲ್ ಟೆಸ್ಟನ್ನು ಮಾಡಿದರೆ ಅದು ನಾರ್ಮಲ್ ಬಂದರೆ ಸರಿಸುಮಾರು ಮೂರು ವರ್ಷಕ್ಕೆ ನೀವು ಸ್ವಲ್ಪ ಚಿಂತೆಯನ್ನು ಬಿಟ್ಟು ಇರ್ಬೋದು. ಮತ್ತು ಯಾರಿಗೆ ಅನುವಂಶಿಕವಾಗಿ ಅವರ ಫ್ಯಾಮಿಲಿಯಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಯಾರು ಮರಣ ಹೊಂದಿದ್ದಾರೆ ಅಂಥವರು ಸುಮಾರು ಮೂವತ್ತೈದು ವರ್ಷ ಪ್ರಾಯದಿಂದ ಈ ಟೆಸ್ಟ್ಗಳನ್ನು ಮಾಡುವುದು ಉತ್ತಮ. ಶುಗರ್ ಇರುವಂತಹ ಈ ರೋಗಿಗಳು ನಲವತ್ತರ ನಂತರ ಒಮ್ಮೆ ಈ ಟೆಸ್ಟನ್ನು ಮಾಡುವುದು ಉತ್ತಮ. ಅದು ಬಿಟ್ಟರೆ ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಬದುಕಿದವರಿದ್ದರೆ ಸರಿಸುಮಾರು ಐವತ್ತು ವರ್ಷಕ್ಕೆ ನೀವು ಈ ಟೆಸ್ಟ್ಗಳನ್ನು ಮಾಡಿದರೆ ಸಾಕು ಅಂತ ನನಗೆ ಕಾಣ್ತದೆ. ಯಾಕಂತ ಹೇಳಿದರೆ ಸುಮ್ಮನೆ ಬಂದು ಈ ನನಗೆ ಕಾಯಿಲೆ ಉಂಟಾ ಅಂತ ಮನಸ್ಸಿನಲ್ಲಿ ಇಟ್ಟುಕೊಂಡು ಟೆಸ್ಟಿಗೆ ಬರುವಂಥ ಕೆಲವು ಯುವಕರನ್ನು ನಾವು ಕಾಣ್ತೇವೆ. ಅದು ಭೀತಿ ಪಡುವ ಅಗತ್ಯ ಇಲ್ಲ. ಬಟ್ ಯಾರಿಗೂ ಇದರದ್ದು ಲಕ್ಷಣಗಳು ಉಂಟು ಅವರು ಬಂದು ತಪಾಸಣೆ ಮಾಡಿಕೊಳ್ಬೇಕು. ಯಾರಿಗೆ ಅನುವಂಶಿಕವಾಗಿ ಬರುವ ಸಾಧ್ಯತೆಗಳುಂಟು ಅವರು ಸ್ವಲ್ಪ ಬೇಗನೆ ಬಂದು ಈ ತಪಾಸಣೆಯನ್ನು ಮಾಡಿದರೆ ಉತ್ತಮ.
ಈ ನಲವತ್ತು ಅಥವಾ ಐವತ್ತು ವರ್ಷದ ನಂತರ ಟೆಸ್ಟ್ ಮಾಡೋದಿದ್ರೆ ಪ್ರತಿ ವರ್ಷವೂ ಮಾಡಬೇಕಾಗ್ತದೆ ಹೇಗೆ?
ಇಲ್ಲ, ಶುಗರ್ ಇದ್ದ ವ್ಯಕ್ತಿಗಳು ಸರಿಸುಮಾರು ಎರಡು ವರ್ಷಕ್ಕೊಮ್ಮೆ ಮಾಡಿದರೆ ಸಾಕು. ಶುಗರ್ ಇಲ್ಲದೇ ಇರುವ ವ್ಯಕ್ತಿಗಳು ಮೂರು ವರ್ಷಕ್ಕೊಮ್ಮೆ ಮಾಡಿದರೂ ಸಾಕು. ಯಾಕಂತ ಹೇಳಿದರೆ ಕೊಬ್ಬಿನ ಪ್ರಮಾಣ ನಾನು ಹೇಳಿದಾಗೆ ಅದು ಓವರ್ ನೈಟ್ ಆಗಿ ಜಮಾ ಆಗುವುದಿಲ್ಲ, ಅದು ಸಮಯ ತಾಗ್ತದೆ. ಸೊ ಏನೂ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲದಿದ್ದರೆ ಮೂರು ವರ್ಷಕ್ಕೊಮ್ಮೆ ತಪಾಸಣೆ ಮಾಡಿದರೂ ಧಾರಾಳವಾಗಿ ಸಾಕಾಗ್ತದೆ.
ಈ ಕೊಬ್ಬಿನ ಫ್ಯಾಕ್ಟರ್ಸ್, ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲದಿದ್ದರೆ ಈ ರೀತಿಯ ಬ್ಲಾಕ್ ಆಗುವಂಥ ಚಾನ್ಸ್ಗಳು ತುಂಬ ಕಡಿಮೆಯಾ?
ತುಂಬ ಕಡಿಮೆ. ನೀವು ಹೇಳಿದಾಗೆ ಯಾವುದೇ ರಿಸ್ಕ್ ಫ್ಯಾಕ್ಟರ್ ಇಲ್ಲದಿದ್ದರೆ, ಅವರಿಗೆ ಶುಗರ್ ಇಲ್ಲ, ವ್ಯಸನಗಳಿಲ್ಲ, ಬಿ ಪಿ ಇಲ್ಲ, ಫ್ಯಾಮಿಲಿ ಹಿಸ್ಟ್ರಿ ಇಲ್ಲ, ಕೊಲೆಸ್ಟ್ರಾಲ್ ನಾರ್ಮಲ್ ಉಂಟು ಅಂಥವರು ಒನ್ ಆಫ್ ಈ ಹಂಡ್ರೆಡಲ್ಲಿ ಒನ್ ಟು ಟೂ ಪರ್ಸೆಂಟ್ ಅಂತ ನಾವು ಹೇಳ್ಬೋದು. ಸೊ ಹೆದರಿಕೆ ಪಡುವ ಅಗತ್ಯ ಇಲ್ಲ. ಹೆದರಿಕೆ ಪಡುವ ಅಗತ್ಯ ಮತ್ತು ಚಿಕಿತ್ಸೆಗೆ ಬರುವ ಅಗತ್ಯ ಯಾರಿಗೆ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಉಂಟು ಅವರು ಬೇಗ ಬಂದು ತಪಾಸಣೆ ಮಾಡಿಕೊಳ್ಬೇಕು.
ಈ ಬ್ಲಾಕೇಜಿನ ಒಂದು ಸಮಸ್ಯೆಗೆ ಸಾಮಾನ್ಯವಾಗಿ ಅದು ಎಷ್ಟು ಸಮಯದಿಂದ ತೊಂದರೆಗಳನ್ನು ಕೊಡ್ತಾ ಇರ್ತದೆ? ತುಂಬ
ಸರಿ ಸಾಮಾನ್ಯ ಎಪ್ಪತ್ತು ಶೇಕಡ ಬ್ಲಾಕೇಜಿಂದ ತೊಂಬತ್ತು ಶೇಕಡ ಬ್ಲಾಕೇಜ್ ಹೋಗಬೇಕಿದ್ರೆ ಸರಿಸುಮಾರು ಮೂರರಿಂದ ಆರು ತಿಂಗಳು ಕಮ್ಮಿಂದ ಕಮ್ಮಿ ಬೇಕಾಗ್ತದೆ. ಸೊ ನಿಮಗೆ ಒಳ್ಳೆ ವಿಂಡೋ ಪೀರಿಯಡ್ ಇರ್ತದೆ, ಸಿಂಪ್ಟಮ್ಸ್ ಮತ್ತು ಅಟ್ಯಾಕ್ ಆಗುವುದಕ್ಕೆ ಒಳ್ಳೆ ವಿಂಡೋ ಪೀರಿಯಡ್ ಇರ್ತದೆ.
ಹ್ಮ್
ಆ ಸಮಯದಲ್ಲಿ ನೀವು ತಪಾಸಣೆ ಮಾಡಿದರೆ ಖಂಡಿತವಾಗಿ ನೀವು ಹೃದಯಾಘಾತವನ್ನು ತಡ್ಕೊಳ್ಬಹುದು.
ಮುಖ್ಯವಾಗಿ ಯಾವ ರೀತಿಯ ತೊಂದರೆಗಳಿಗೆ ಡಾಕ್ಟ್ರನ್ನ ಕೂಡಲೇ ಹೋಗಿ ನೋಡಬೇಕು?
ರೆಸ್ಟ್ ಎಂಜೈನಾ ಅಂತ ಹೇಳ್ತೇವೆ ನಾವು. ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ಇದ್ದೇವೆ, ನನಗೆ ತೀವ್ರ ಪ್ರಮಾಣದ ಎದೆ ನೋವು ಬಂತು, ಅದು ಕುತ್ತಿಗೆಗೆ ಹೋಯಿತು, ನಮ್ಮ ಲೆಫ್ಟ್ ಕೈಗೆ ರೇಡಿಯೇಟ್ ಆಗ್ತಾ ಉಂಟು, ವಿಪರೀತ ಸುಸ್ತು, ಬೆವರಿದಾಗೆ ಆಗುವಂಥದ್ದು, ಅಥವಾ ನನಗೆ ಚಕ್ಕರ್ ತಲೆ ಚಕ್ಕರ್ ಬಂದಾಗೆ ಆಗಿ ಕಣ್ಕತ್ಲೆ ಬರುವಂತೆ ಕಾಣ್ತಾ ಉಂಟು, ಹೀಗೆಲ್ಲ ಆದರೆ ನೀವು ವೇಟ್ ಮಾಡಲೇಬಾರ್ದು. ಸಮೀಪದಲ್ಲಿ ಎಲ್ಲಿ ಆಸ್ಪತ್ರೆ ಉಂಟು ಅಲ್ಲಿ ಹೋಗಿ ಒಂದು ಇ ಸಿ ಜಿಯನ್ನಾದರೂ ಕನಿಷ್ಠ ಮಾಡಿ, ಅದರಲ್ಲಿ ಸಮಸ್ಯೆ ಇದ್ದರೆ ದೊಡ್ಡ ಆಸ್ಪತ್ರೆಗೆ ನೀವು ಟ್ರಾನ್ಸ್ಫರ್ ಆಗಬೇಕು. ಇಂಥ ಸಿಂಪ್ಟಮ್ಸ್ ಇದ್ದು ಕೂಡ ನನಗೆ ಗ್ಯಾಸ್ ಇರ್ಬೋದು ಅಂತ ಜನರು ಮನೆಯಲ್ಲಿ ಕೂತ್ಕೊಂಡ್ರೆ ಈ ಸಿಂಪ್ಟಮ್ಸ್ ಬರುವಂಥದ್ದು.
ಹ್ಮ್ ಒಟ್ಟಾರೆಯಾಗಿ ಹೇಳೋದಿದ್ರೆ ಡಾಕ್ಟ್ರೆ, ಮುಖ್ಯವಾಗಿ ಈಗಿನ ಯುವಜನತೆ ಹಾಗೆಯೇ ಈಗಿನ ನಲವತ್ತರ ಮೇಲಿನವರು ಕೂಡ ಈ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಯ ಬಾರದ ಹಾಗೆ ತಡಿಬೇಕಿದ್ರೆ ಅವರ ಜೀವನದಲ್ಲಿ ಯಾವ ರೀತಿಯ ವಿಷಯಗಳನ್ನು ಅಳವಡಿಸಬೇಕು?
ಮೊದಲನೇದಾಗಿ ಸರಿಯಾದ ಮಾಹಿತಿ ನಮ್ಮ ಜನರಿಗೆ ತಲುಪಿಸಬೇಕು. ಸೆಕೆಂಡ್ ಏನಿದೆ, ನಮ್ಮ life style modification, stress free, full of exercise, full of ದುಡಿಮೆ, ಚಿಂತೆ ಕಡಿಮೆ.
ಇಂಥ ಲೈಫ್ ಸ್ಟೈಲ್ ಇದ್ರೆ ನಿಮಗೆ ಈ ಹಾರ್ಟಿದ್ದು ಕಾಯಿಲೆ ದೂರ ಇರ್ತದೆ. ಮೂರನೆಯದ್ದು, ಏನಾದರೂ ನಮಗೆ ಕಾಯಿಲೆಗಳು ಬಂತು, ಕ್ಲಪ್ತ ಸಮಯಕ್ಕೆ ಚಿಕಿತ್ಸೆಯನ್ನು ಮಾಡಿ. ಸೊ ಏನು ರಿಸ್ಕ್ ಫ್ಯಾಕ್ಟರ್ಸ್ ಇದೆ ಅದನ್ನು ಆರಂಭದ ಹಂತದಲ್ಲಿ ನಾವು ಚಿಕಿತ್ಸೆ ಮಾಡಿದರೆ ನಿಮಗೆ ದೊಡ್ಡ ಸಮಸ್ಯೆ ಹಾರ್ಟಿಗೆ ಬರುವುದಿಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಳ್ಳೆಯದು ಡಾಕ್ಟರ್ ನರಸಿಂಹಯ್ಯ ಅವರೇ. ಮುಖ್ಯವಾಗಿ ಇವತ್ತಿನ ಈ ಹೃದಯ ದಿವಸದ ಸಂದರ್ಭದಲ್ಲಿ ಹೃದಯದ ಕಾಯಿಲೆಗಳು ಯಾವ ಯಾವುದೆಲ್ಲ ಇದ್ದಾವೆ ಮತ್ತು ಈಗಿನ ಯುವ ಜನತೆಯಲ್ಲಿ ಹೆಚ್ಚು ಕಾಯಿಲೆ ಬರಲಿಕ್ಕೆ ಕಾರಣ ಏನು ಮತ್ತು ಅವರು ಯಾವ ರೀತಿಯಲ್ಲೆಲ್ಲ ಇದಕ್ಕೆ ಪ್ರಿವೆನ್ಷನನ್ನು ತಗೊಳ್ಬೇಕು ಅನ್ನೋದರ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ಇದುವರೆಗೆ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ವಿಶ್ವ ಆರೋಗ್ಯ ದಿನದ ಸಂದರ್ಭದಲ್ಲಿ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಮತ್ತು ಪರಿಹಾರ ಈ ವಿಷಯದ ಕುರಿತು ಡಾಕ್ಟರ್ ನರಸಿಂಹ ಪೈ ಅವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಿಂದ ಪ್ರಸಾರವಾದ ಈ ಕಾರ್ಯಕ್ರಮ Akashvani Mangalore ಕೇಂದ್ರದ ಕೊಡುಗೆ.